ನಮಸ್ಕಾರ ವೀಕ್ಷಕರೇ, prajanudi ವೇದಿಕೆಗೆ ಸ್ವಾಗತ. ಇವತ್ತು BJP ಕರ್ನಾಟಕದಲ್ಲಿ ಕೇವಲ 65 ಸೀಟ್ಗಳನ್ನ ಗೆದ್ದು ಯಾವುದೇ ಕಾರ್ಯಕರ್ತರು ನೆಮ್ಮದಿಯಿಂದ ನಿದ್ದೆ ಮಾಡಿದಂಥ ಸ್ಥಿತಿ ಬಂದಿದೆ. ಎಲ್ಲ ಕಡೆ ಕಾರ್ಯಕರ್ತರ ಮಂಥನ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ, ಒಂದು ವಿಚಾರಗಳನ್ನ ನಡೆಸ್ತಾ ಇದ್ದಾರೆ. ಮೊನ್ನೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದೇ ರೀತಿ ಒಂದು ಕತೆ ನಡೀತು. ಆ ಒಂದು ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ಅನೇಕ ಕಾರ್ಯಕರ್ತರು ಮಾತಾಡಿದರು, ಜೋರು ಜೋರಾಗಿ ನಾಯಕರ ವಿರುದ್ಧ ಹರಿಹಾಯ್ದರು. ಅದರ ಜೊತೆಗೆ ನಾವು ಗಮನಿಸಿದಂಥ ಸಾವಿರಾರು ಜನ ಕಾರ್ಯಕರ್ತರ ಜೊತೆಯಲ್ಲಿ ಒಬ್ಬರ ವ್ಯಕ್ತಿ ಬಹಳ ಉನ್ನತವಾದ ಸ್ಥಾನದಲ್ಲಿ ಇದ್ದು ಆ ಕಾರ್ಯಕರ್ತರ ಒಂದು ಬೆಲೆ ಹೇಗಿತ್ತು, ಅವರ ಶ್ರಮ ಹೇಗಿತ್ತು ಅಂತ ಬಹಳ ಸ್ಪಷ್ಟವಾಗಿ ಮಾತಾಡಿದರು. ಅವರೇ ಡಾಕ್ಟರ್ ವಿಶಾಲಾಕ್ಷಿ ಮೇಡಮ್ ಅವರು.
ನಮಸ್ತೆ. ನಮಸ್ತೆ
ಈಗ ನಮ್ಮ ಜೊತೆ ಇದ್ದಾರೆ ಅವರು. ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನೋಡೋಣ ಅವರ ಒಂದು ಪರಿಸ್ಥಿತಿ ಹೇಗಿತ್ತು, ಅವರು ಯಾಕೆ ಆ ರೀತಿ ಒಂದು ಕಾರ್ಯಕರ್ತರಾಗಿ ನಾಯಕರನ್ನ ಮಾತಾಡಿದ್ರು ಅಂತ ಕೇಳೋಣ. ಮೇಡಮ್, ಈಗ ಒಂದು ವಿಷಯ, ನೀವು BJPಯ ಕಾರ್ಯಕರ್ತರಾಗಿ ಎಷ್ಟು ವರ್ಷದಿಂದ ಕೆಲಸ ಮಾಡಿದರೆ?
ನಮಸ್ತೆ. ನಾವು ತುಂಬ ವರ್ಷದಿಂದ ಕೆಲಸ ಮಾಡ್ತಾವೆ ಇದ್ದೀವಿ. 2000ಲ್ಲೇ ನಾನು ಬೆಂಗಳೂರಿಗೆ ಬಂದಿರೋದು. ಬಂದ ಮೇಲೇ ಹಾಗೆ ತುಂಬ ಕೆಲಸ ಮಾಡ್ತಾಯಿದ್ದೆ. ಬಟ್ ಮೋದಿ ಅದು ಅಂದರೆ 2014ರಿಂದ ತುಂಬ ಆ್ಯಕ್ಟಿವ್ ಆಗಿ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಮೇಡಮ್, ಈಗ ಏನಾಗುತ್ತೆ, BJP ಎಲ್ಲೋ ಒಂದು ಕಡೆ ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ಕಾನ್ಫಿಡೆನ್ಸ್ ಇತ್ತು ನಿಮಗೆ, ತುಂಬ ಇತ್ತು.
ಕಾನ್ಫಿಡೆನ್ಸ್ ತುಂಬ ಇತ್ತು ನಮಗೆ.
ಆದರೆ ಈಗ ಸೋಲಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯಿತು ಅದನ್ನು ಹೇಳಿ.
ಸೋಲುವಂಥ ಪರಿಸ್ಥಿತಿ ಯಾಕೆಂದರೆ ನಮ್ಮ ಹಿಸ್ಟ್ರಿ ಓದಬೇಕು. ಎಲ್ಲ ನಮ್ಮ ಲೀಡ್ರುಗಳು ಫಸ್ಟು, ಕಾರ್ಯಕರ್ತರಿಗಿಂತ ಜಾಸ್ತಿ ಲೀಡ್ರುಗಳು. ಮೊಘಲ್ಸ್ ಯಾಕೆ ಬಂದರು, ಬ್ರಿಟಿಷರು ಯಾಕೆ ಬಂದರು? ಅವ್ರನ್ನ ಅಲ್ಲಿಂದ ಕಾರ್ಯಕರ್ತರನ್ನ ಕರ್ಕೊಂಬಂದಿರಲಿಲ್ಲ, ಅಲ್ಲಿಂದ ಸೋಲ್ಜರ್ಸ್ನ ಕರ್ಕೊಂಬಂದಿಲ್ಲ ಅವರು. ಇಲ್ಲೇ ಇಲ್ಲೇ ಯುದ್ಧ ಮಾಡೋಕೆ ಹಚ್ಚಿ ಅವರು ಮೂರನೇದವರು ಬಂದರು. ಹಾಗೇನೇ ಸೇಮ್ ನಮ್ಮ BJPಯಲ್ಲಿ ಇಬ್ಬರು ಫೈಟು ಮೂರನೇದವನಿಗೆ ಆಯಾ ಆಗ್ತಾಯಿದೆ ಅಷ್ಟೇ, ಮತ್ತಿನ್ನೇನಿಲ್ಲ. ಲೀಡ್ರುಗಳು ಫಾಲ್ಟ್ರಿಂದನೇ ಕಾರ್ಯಕರ್ತರು ಯಾವ MLAನೂ ಸೋಲಿಸಿಲ್ಲ. ಇಲ್ಲಿ ಸೋಲ್ಸಿರೋದು ನಮ್ಮಲ್ಲಿ ಲೀಡ್ರುಗಳೇ ಸೋಲಿಸಿರೋದು.
ಈಗ ನೋಡಿ, 120 ಸೀಟಿಂದ ಕೇವಲ 65 ಸೀಟಿಗೆ ಬಂದಿದೆ ಅಂದರೆ,
ಕಾರ್ಯಕರ್ತರಿಂದ ಸೋತಿಲ್ಲ ಅವರು, ವೋಟರ್ಸಿಂದ ಸೋತಿಲ್ಲ.
ಹೌದು.
ನೀವು ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ವೋಟರ್ಸ್ ನೋಡಿ ನೀವು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಯಾವ ಫ್ರೀ ಬೀಜಿಗೂ ಅಲ್ಲೇ ಅಲ್ಲೇ ಸ್ವಲ್ಪ ಹಾಕಿರ್ಬೋದು ಬಿಟ್ಟರೆ ಕಾರ್ಯಕರ್ತರಿಂದನಾಗಲಿ ವೋಟರ್ಸ್ಲಿಂದ ಆಗಲಿ, ಅದು ನಮ್ಮ ಬೆಂಗಳೂರಲ್ಲಂತೂ ವೋಟರ್ಸಿಂದ ಯಾವ ಕ್ಷೇತ್ರನೂ ಸೋತಿಲ್ಲ.
ಅಂದರೆ ಇವರಲ್ಲಿ ಒಂದು ಚುನಾವಣಾ ಸ್ಟ್ರಾಟಜಿ ಮಾಡೋಂಥದ್ದು ಯಾವುದೇ ಲಕ್ಷಣ ಇಲ್ಲ, ಯಾವ ರೀತಿ ಗೆಲ್ಲಬೇಕನ್ನೋ ಯೋಜನೆ ಇಲ್ಲ, ಸುಮ್ಮನೆ ಬರೋದು, ಭಾಷಣ ಬಡಿಯೋದು.
ಇವ್ರಿಗೆ ಸ್ಟ್ರಾಟರ್ಜಿ ಅಂದರೆ ಹೆಂಗಂದರೆ, ನಮ್ಮ ಕಾಸ್ಟ್ನವನಿದಾನ ಅಲ್ಲೇ, ಅವನು ನಮ್ಮ ಜಾತಿಯವನ, ಅವ್ನಿಗೆ ಏನಾಗತ್ತೆ, ಅವನು ವಿರುದ್ಧ ಕಾಂಗ್ರೆಸ್ನವ್ರು ನಮ್ಮ ಜಾತಿಯವನಿದ್ರೆ ಅವ್ನಿಗೆ ಮೇಲೆ ಹೋದರೆ ಅವನಿಗೆ ಗೆಲ್ಲಿಸಿಬಿಡೋಣ, ಅವನಿಗೆ ಹೆಲ್ಪ್ ಮಾಡೋಣ ಅಂತ ಇವ್ರಿಗೆ ಒಳಗಡೆ. ಅದು ನಮ್ಗೆ ಗೊತ್ತಿಲ್ಲಲ್ಲ ಕಾರ್ಯಕರ್ತರಿಗೆ. ನಾವು ಮನೆ ಮನೆಗೆ ಹೋಗೋದು, ನಮ್ಮ ಪ್ರೊಫೆಷ್ನಲಲ್ಲಿ 2 ತಾಸು ಮನೆಯಿಂದ ಬಿಡುವು ಮಾಡ್ಕೊಂಡು ಬಂದುಬಿಟ್ಟು 3 3 4 ತಾಸು ಅಂತ ಹೊತ್ತಿ ನಾವು ಹೋಗಿರೋದು. ನನ್ನಂಥ ಸಾವಿರಾರು ಕಾರ್ಯಕರ್ತರು, ನಾನು ಸ್ವಲ್ಪ ಮಾಡಿರ್ಬೋದು, ನನಗಿಂತಲೂ ಇನ್ನೂ ಜಾಸ್ತಿ ಮಾಡಿರೋರು ಇದ್ದಾರೆ. ಸಂಘದಿಂದ ಕೆಲಸ ಮಾಡೋರಂತೂ ನೋಡಿದರೆ ಕಣ್ಣ ನೀರು ಬರುತ್ತೆ. ನೈಟೆಲ್ಲ ಕೆಲಸ ಮಾಡಿದ್ದಾರೆ ಅವರು. ತಮ್ಮದೇ ಒಂದು ಪ್ಯಾಂಪ್ಲೆಟ್ ಮಾಡಿಕೊಂಡು ಮನೆ ಮನೆಗೆ ಹೋಗಿ ಹತ್ತು ಇಳಿದು ಲಿಫ್ಟ್ ಇಲ್ಲಾರ್ದಂಥ ಏರಿಯಾದಲ್ಲಿ ಹೋಗಿ ಅವರೆಲ್ಲ ಮಾಡೋದು ನೋಡಿ ನನಗೆ ಕಣ್ಣ ನೀರು ಬಂದಿದೆ. ಇವರು ಲೀಡ್ರುಗಳು ಮಾತ್ರ ತಮ್ಮ ತಾವೇ ಅಡ್ಜಸ್ಟ್ಮೆಂಟು,
ಮೇಡಮ್, ಈಗ ಏನಾಗಿದೆ, ಪ್ರತಿಯೊಬ್ಬರು ಲೀಡ್ರು ಸಹಿತ ಯಾವುದೇ ಕಾರಣಕ್ಕೂ ಜನರನ್ನ ಒಂದು ಗುಡ್ಡೆ ಹಾಕೋದಷ್ಟೇ ಕೆಲಸ. ಅವ್ನು ಯಾವ ಕ್ಷೇತ್ರದನೋ ಏನೋ ಅಲ್ಲ ನೋಡ್ತಾ ಇಲ್ಲ.
ಏನು ಇಲ್ಲ, ದುಡ್ಡು ಕೊಟ್ಟು ಕರ್ಕೊಂಬರೋದು. ಅವ್ರು ಬಸ್ಸಿಂದ ಕೂಡ ಇಳಿದಿಲ್ಲ ನನ್ನ ಕಣ್ಣೆದುರುಗಡೆ.
ಹಾಂ
ಅವ್ರು ದುಡ್ಡಿಂದ ಕರ್ಕೊಂಬಂದಿರ್ತಾರೆ ಜನ ತೋರ್ಸೋಕ್ಕೆ.
ಹಾಂ
ಆಯಪ್ಪ ಅವ್ರಿಗೇನು ಗೊತ್ತಿಲ್ಲ, ನಾ ಯಾವ್ದು ಫಂಕ್ಷನ್ಗೆ ಬಂದೀವಿ ಅಂತಲೇ ಗೊತ್ತಿಲ್ಲ, ಸುಮ್ಮನೆ ಜನ ತೋರ್ಸೋಕ್ಕಷ್ಟೇ. ಅವರು ಅವ್ರಿಗೊಂದು ಬಿರಿಯಾನಿ ಕೊಟ್ಬಿಟ್ಟು ಕಳಿಸ್ಬಿಡೋದು ಅಷ್ಟೇ.
ಅಲ್ಲ, ಈ ರೀತಿ ಅಲ್ಲ, ಈಗ ನೋಡಿ, ಒಂದು ವಿಚಾರ ಇತ್ತು, ಅಟಲ್ ಬಿಹಾರಿ ವಾಜಪೇಯಿ ಆ ಒಂದು ಸ್ಥಾನ ಯಾವ ರೀತಿ ಮಾಡಿದ್ರು, ಕೇವಲ ಒಂದು ಸೀಟಿಂದ ಅವ್ರ ಸರ್ಕಾರ.
ಒಂದು ಸೀಟಿಂದ ಮೇ 13 ತಾರೀಕಿಗೆ ಅವ್ರು ಸೋತಿರೋದು. ಅವತ್ತಿಂದ ನನ್ನ ಕಣ್ಣ ನೀರು ಬರ್ತಾಯಿತ್ತು. ನಾನು ಇನ್ನೂ ಡಾಕ್ಟರ್ ಆಗಿರಲಿಲ್ಲ ಅವಾಗ.
ಹಾಂ
ನಾನು ಅವತ್ತೇ ಚಾಲೆಂಜ್ ಮಾಡಿದೆ, ನನ್ನ ದೇಶಕ್ಕಾಗಿ ನಾವು ಏನಾದರೂ ಕೆಲಸ ಮಾಡಬೇಕು, ಸ್ವಲ್ಪ ಇಲ್ಲಿ ಸ್ವಲ್ಪ ನಾವು ಎಲೆ ಮರೆ ಕಾಯಿಗತ್ತೆ ಮಾಡಬೇಕು ಅಂತ. ನಾನು ಅವತ್ತು ಇನ್ನೂ ಡಾಕ್ಟ್ರದ್ದು ಇನ್ನೂ ಅಡ್ಮಿಷನ್ ಮಾಡ್ಸೋಕೆ ಬಂದಿದ್ದೇನೆ, ಒಂದು ಓಟಿಂದ ಸೋತರು. ಅದು ಜಯಲಲಿತಾಂದಿಂದ ಸೋತು ಅಂತ ಗೊತ್ತಾಗಿ ನಾನು ಜಯಲಲಿತಾ ಸತ್ತಾಗ ನನ್ನ ಕಣ್ಣಲ್ಲಿ ಒಂದನೇ ನೀರು ಬರಲಿಲ್ಲ, ನನಗೆ ಬೇಜಾರು, ಯಾಕಂದ್ರೆ ಅವಳಿಂದನೇ ಅವ್ರು ಒಂದು ಓಟಿಂದ ಸೋತಿರೋದು ಅಂತ. ಅಷ್ಟು ನಾವು ಸ್ಟ್ರಾಂಗ್ ಮನಸ್ಸಿನಲ್ಲಿ ಇದ್ಕೊಂಡು ನಾವು ಕೆಲಸ ಮಾಡುವಾಗ ಇವ್ರ ಲೀಡ್ರುಗಳು ಒಂದ್ಸಲ ಅಡ್ಜಸ್ಟ್ ಮಾಡ್ಕೋತಾರೆ, ಒಂದ್ಸಲ ಅಪೋಸ್ ಮಾಡ್ಕೋತಾರೆ.
ಅಲ್ಲ, ಇವತ್ತು ಈ ದರಿದ್ರ ಸ್ಥಿತಿಗೆ ಇಡೀ ಕರ್ನಾಟಕ ಬಂದಿದೆ ಅಂದರೆ ಎಲ್ಲೋ ಒಂದು ಕಡೆ ಈ ನಾಯಕತ್ವನೇ ಸರಿ ಇಲ್ವಾ, ಅಥವಾ ಕೇವಲ ಸಣ್ಣ ಹೋರಾಟಗಳು ಅಂತ ಹೇಳ್ಬೋದಾ?
ಸಣ್ಣ ಹೋರಾಟಗಳಲ್ಲ ಇದು. ಇಲ್ಲಿ ನಾಯಕತ್ವನೇ ಸರಿ ಇಲ್ಲ, ನಾಯಕತ್ವನೇ ಸರಿ ಇಲ್ಲ. ಅವ್ರಿಗೆ ಏನಂದರೆ ಅಡ್ಜಸ್ಟ್ಮೆಂಟು, ನನಗೇನು ಸಿಗತ್ತೆ, ನನ್ನ ಮಗನಿಗೇನು ಸಿಗತ್ತೆ, ನನ್ನ ಜಾತಿಯವನಿಗೆ ಏನು ಸಿಗತ್ತೆ, ಅವನು MLA ಆಗ್ತಾನ, ಅವ್ನು ಮಿನಿಸ್ಟ್ರ್ ಆಗ್ತಾನ, ಅದನ್ನ ನೋಡ್ತಾರೆ ಅವರು. ಕಾರ್ಯಕರ್ತರು ನಮ್ಮ ಹಿಂದೆ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಯಾಕೆ ಕೆಲಸ ಮಾಡ್ತಾರೆ, ದೇಶಕ್ಕಾಗಿ ಮಾಡ್ತಾರಾ, ಮೋದಿ ಏನೇನು ತರ್ತಾರೆ, ನಾವು ವಿದೇಶಗಳಲ್ಲಿ ನಮ್ದು ಹೆಂಗೆ ಸ್ಟ್ಯಾಂಡ್ ಆಗಿದೆ, ನಾವು ಬರದೇ ಇದ್ರೆ BJP ನಮ್ದು ಏನಾಗತ್ತೆ ಮುಂದೆ, ಅದ್ರದ್ದು ಯಾರಿಗೂ ಏನೂ ಯೋಚನೆ ಇಲ್ಲ.
ಅಲ್ಲ, ಇವ್ರಿಗೆ ಸುಭದ್ರ ಆಗಿದೆ, ಇವ್ರಿಗೆ ಪಾರ್ಟಿಲಿ ಎಲ್ಲೋ ಒಂದು ಮಾತು ಸಿಗುತ್ತೆ.
ಅವ್ರಿಗೆ ಪಾರ್ಟಿಯಲ್ಲಿ ಚೇರ್ ಸಿಗತ್ತೆ, ಮಗ್ಗಲ ಪಕ್ಕಕ್ಕೊಂದು ಭಾರತ ಮಾತಾ ಸಿಗತ್ತೆ, ಅದು ಮುಂದೆ ಕುತ್ಕೊಂಡೆ ಅವ್ರು ಮೋಸ ಮಾಡೋಕ್ಕೂ ಎಲ್ಲ ವ್ಯವಸ್ಥೆನೂ ಆಗತ್ತೆ ಅವ್ರಿಗೆ.
ಅಲ್ಲ, ಈಗ ಏನಾಗಿದೆ, ನೀವು ಈ ನಾಯಕರುಗಳನ್ನ ದೇಶದ್ರೋಹಿಗಳು ಅಂತ ಒಂದು ಮಾತು ಬಳಸಿ.
ನಾವು ಒಂದೇ ಇನ್ನೂ ಇವತ್ತು ಅನ್ನೋಕೆ ರೆಡಿ ಇದೀನಿ ನಾನು. ಪಕ್ಷದ್ರೋಹಿ ಮಾಡಿದ್ರೆ ದೇಶದ್ರೋಹಿ ಮಾಡ್ದಂಗೆ ಅಲ್ವಾ? ಬರೀ ಪಕ್ಷದ್ರೋಹಿ ಮಾಡಿದ್ರೆ ಅಷ್ಟೇ, ಪಕ್ಷದ್ರೋಹಿ ಅಂದ್ರೇ ದೇಶದ್ರೋಹಿ.
ಹೌದು,
ಈಗ ಜಗದೀಶ್ ಶೆಟ್ಟರು ಬಿಟ್ಟು ಹೋಗಿದ್ದಾರೆ, ಅದು ಬಿಟ್ಟು ಹೋದ್ಮೇಲೆ ಅವ್ರು ಬೇರೆ ಪಕ್ಷಕ್ಕಲ್ಲಿ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಪಕ್ಷದಲ್ಲೇ ಇಟ್ಕೊಂಡು ಬಿಟ್ಟು ಪಕ್ಷದ್ರೋಹಿ ಮಾಡಿದ್ರೆ ದೇಶದ್ರೋಹಿನ ಇನ್ನೇನು ಅನ್ಲಿ ಅವರಿಗೆ?
ಈಗ ಅಲ್ಲಿ ಜಗದೀಶ್ ಶೆಟ್ಟರ್ನ ಸೋಲ್ಸೋದಕ್ಕೆ ತಂಡ ಕಟ್ಕೊಂಡು ಹೋಗಿ ಅಲ್ಲಿ ಠಿಕಾಣಿ ಹೂಡಿ ಅವರು ಸೋಲ್ಸಿದ್ರು.
ಹಾಂ ಹೌದು, ಅದು ನಿಯತ್ತಾಗಿ ನಮ್ಮ ಪಕ್ಷಕ್ಕೆ ಮಾಡಿದೇವಲ್ಲ, ಅದಕ್ಕೆ ಮತ್ತೆ.
ಅದಲ್ಲ, ಅದೇ ಇವರು ಬೇರೆ ಕ್ಷೇತ್ರದಲ್ಲಿ ಪಕ್ಷ ಬಲವಾಗಿದ್ದಂಥ ಕ್ಷೇತ್ರದಲ್ಲಿ ಗೆಲ್ಲಂತ ಸಾಧನೆ ಮಾಡಲಿಲ್ಲ.
ಹಾಂ, ಇವ್ರಿಗೆ ಬೇಡ ಆಗಿತ್ತು, ಇವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದರೆ ಪಕ್ಷ ಬಿಟ್ಟು ಹೋಗ್ಬೋದಾಗಿತ್ತಲ್ವಾ?
ಹೌದು,
ರಾತ್ರೋರಾತ್ರಿ ಇವ್ರು ದುಡ್ಡು ಕೊಟ್ಟು ಚೇಂಜ್ ಮಾಡಿ ಕಾಂಗ್ರೆಸ್ಗೆ ಹಾಕಿ ಅಂತಾರಂದ್ರೆ,
ಅಂದರೆ ಇವತ್ತು ಹೆಚ್ಚು ಕಡಿಮೆ ನೋಡಿರ್ಬೋದು ನೀವು, ಈಗ ವಿಜಯೇಂದ್ರನ ಕ್ಷೇತ್ರದಲ್ಲಿ ಒಬ್ಬ ಪಕ್ಷೇತರ 50,000 ಓಟ್ ತಗೋತಾರೆ ಅಂದರೆ
ಹಾಂ, ನಮ್ಮವರೇ ಮಾಡಿರ್ತಾರೆ ದುಡ್ಡು ಕೊಟ್ಟು ಅಷ್ಟೇ, ಇನ್ನೇನಾಗಿರೋದಲ್ಲ ಅದು.
ನೋಡಿ, 50,000 ಒಂದು ಕ್ಷೇತ್ರದಲ್ಲಿ ತಗೊಂತಾರೆ ಅಂದರೆ ಅದು ಪಕ್ಷೇತರ, ಕಾಂಗ್ರೆಸ್ ಅಲ್ಲ ಅಲ್ಲಿ.
ನಮ್ಮವರೇ ಮಾಡಿರ್ತಾರೆ, ಇನ್ನೇನು ಮಾಡೋಕೆ. ಈಗ ನಮ್ಮ ಕ್ಷೇತ್ರ ಮುದ್ದೇಬಿಹಾಳ ಇದೆ, ಓಕೆ, ಒಂದು ನಮ್ಮದು ಯಜಮಾನ್ರದ್ದು ಅಥಣಿ ಇದೆ. ನಮ್ಮ ಕ್ಷೇತ್ರದಲ್ಲಿ ಎಸ್ ನಡಹಳ್ಳಿ ಪಾಟೀಲ್ ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಅವ್ರು ಸೋಲ್ಸಿದ್ರೆ ಹೆಂಗು ಅಂತ ನಾವು ಅಸೆಸ್ ಮಾಡೋಕೆ ಹೋದರೆ ಅಲ್ಲಿ BJPಯವರೇ ಸೋಲಿಸಿದ್ದಾರೆ, BJPಯವರೇ ಸೋಲಿಸಿದ್ದಾರೆ.
ನೋಡಿ, ಅಂದರೆ ಇಲ್ಲಿ ಬರೀ ಬ್ಯಾಟರಾಯನಪುರ ಯಾವುದೋ ಒಂದು ಕ್ಷೇತ್ರ ಅಂತಲ್ಲ,
ಬ್ಯಾಟ್ರನ್ಪುರನ ಎಲ್ಲಿ ಇಲ್ಲ, ಎಲ್ಲ ಕಡೆನೂ ಆಗಿರೋದು. 65ಕ್ಕೆ ಬರೋಕ್ಕೆ ಇದೇ ಕಾರಣ. ಇಲ್ಲ ನಾವು 135 ಅಲ್ಲ, ಮೋದಿಯವ್ರು ಮಾಡಿದ ಕೆಲಸ ನಾವು ಹಿಂದುತ್ವ ಹಿಡ್ಕೊಂಡು ಹೋಗಿದ್ರೆ 170 ಬರಬೇಕಾಗಿತ್ತು.
170. ಅಲ್ಲ, ಈಗ ಎಲ್ಲೋ ಒಂದು ಕಡೆ ಮೋದಿ ಅವರು ಪದೇ ಪದೇ ಇಲ್ಲಿ ಕ್ಷೇತ್ರಗಳಿಗೆ ಬಂದು ಎಲ್ಲ ಓಡಾಟ ಮಾಡಿ ಇವ್ರು ಏನು ಮಾಡಿದ್ರು ಮತ್ತೆ?
170 ಬರಬೇಕಾಗಿತ್ತು. ಇವ್ರೇನೂ ಇಲ್ಲ, 500 ರೂಪಾಯಿ ಕೊಟ್ಟು ಜನರನ್ನ ಕರ್ಕೊಂಡೋಗಿ ತೋರಿಸ್ಕೊಂಬರೋದು ಅಷ್ಟೇ, ಇನ್ನೇನು ಮಾಡ್ತಾರೆ ಅವರು?
ಅಂದರೆ ಇವರು ಕಾರ್ಯಕರ್ತರಲ್ಲಿ ಒಂದು ಸಂಬಂಧ ಯಾವ ರೀತಿ ಮಾಡಬೇಕು, ಅವ್ರನ್ನ ಯಾವ ರೀತಿ.
ಕಾರ್ಯಕರ್ತರ ಬುದ್ಧಿ ಅವ್ರ ಹತ್ರ ಇದ್ದರೆ ಇಷ್ಟನ್ನೇ ಆಗ್ತಿರ್ಲಿಲ್ಲ. ಫಸ್ಟು ಯಾವ ಕಾರ್ಯಕರ್ತರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲಾರ್ದೆ ಕೆಲಸ ಮಾಡಿದ್ದಲ್ಲಿ.
ಹೌದು, ಅಂದರೆ ಬಿಜೆಪಿ ಈ ಮಟ್ಟಕ್ಕೆ ಬರೋಕ್ಕೆ ಒಂದು ಮೂಲ ಕಾರಣ ನಾಯಕರು.
ಯಾವುದೇ ಎಕ್ಸ್ಪೆಕ್ಟೇಷನ್ ಮಾಡಿದ್ದ ಕಾರ್ಯಕರ್ತರು. ಈ ಅಲ್ಲ ಬಿದ್ದಿರೋದು ಅವರು ಮೂಲ ಕಾರ್ಯಕರ್ತರು, ವರ್ಕ್ ಮಾಡಿರೋದು ಕಾರ್ಯಕರ್ತರು.
ನೋಡಿ, ಇವತ್ತು ಏನಾಗಿದೆ, ಕಾರ್ಯಕರ್ತರು ನೀವು ಎಲ್ಲ ಕಡೆ ಹೋಗಿ ಕೆಲಸ ಮಾಡಿದ್ದೀರ, ಕಣ್ಣೀರು ಹಾಕಿದ್ದಾರೆ ಜನ.
ತುಂಬ ಗಣ್ಯರು. ಇವಾಗೂ ನಾನು ಜ್ಞಾಪಿಸ್ಕೊಂಡ್ರೆ ರಾತ್ರಿ ಎಲ್ಲ 8 ನಮ್ಮ ಮನೇಲಿ ಒಂದು ಸಣ್ಣ ಹುಡುಗಿ ಇದೆ, ಅದು ಇಂಥ ಎರಾದಾಗ, ಇಂಥ ಮೋದಿ ಎರಾದಾಗ 65 ಹೆಂಗಮ್ಮ ಇದು? ಜನ ಹೆಂಗೆ ಫ್ರೀ ಬೀಸ್ಗೆ ಹಾಕಿದಾರಾ, ಅಥವಾ ಕಾರ್ಯಕರ್ತರು ಮಾಡಿಲ್ವಾ, ಅಥವಾ ವೋಟರ್ಸ್ ಮಾಡಿಲ್ವಾ, ಅಥವಾ ಲೀಡರ್ಸ್ ಮಾಡಿಲ್ವಾ? She is assessing. ಇದು ಲೀಡರ್ಸ್ಲಿಂದನೇ ಆಗಿದೆ. ಈ ಕ್ಷೇತ್ರ ಹಿಂಗೆ ಆಗಾಕಂತಲ್ಲ, ಈ ಕರ್ನಾಟಕ ಆಗಾಕನೇ BJP leader ಕಾರಣ, ಮತ್ತಿನ್ಯಾರೂ ಅಲ್ಲ.
ಮೇಡಮ್, ಎಲ್ಲೋ ಒಂದು ಕಡೆ RSS Santosh G ಎಲ್ಲ ಒಂದು ಕೆಲಸ ಮಾಡ್ತಾರೆ ಅನ್ನೋಂಥದ್ದು ಬಂದಿದೆ.
ಹಾಂ,
ಅವರಿಗೆ ಒಂದು ಪಕ್ಷದಲ್ಲಿ ಒಂದು ಹುದ್ದೆ ಯಾವುದೇ ಕಾರಣಕ್ಕೂ ಹೋಗಿ ಕೆಲಸ ಮಾಡೋ ಅಂಥದ್ದು ಇರ್ಬೋದು, ಅಥವಾ ಒಂದು ಎಲೆಕ್ಷನ್ ನಿಂತು ಗೆಲ್ಲೋ ಶಕ್ತಿ ಇಲ್ಲ ಅಂತ ಎಲ್ಲ ಕಡೆ ಕಾರ್ಯಕರ್ತರು ಒಂದು ಕೂಗು ಹಾಕ್ತಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ಬೋದು?
ನನಗೆ ಸಂತೋಷ್ ಜಿಯವ್ರ ಬಗ್ಗೆ ಏನೂ ನಂಗೆ ಭಿನ್ನಾಭಿಪ್ರಾಯ ಇಲ್ಲ. ಅದು ನಾವು ಅಷ್ಟು ದೊಡ್ಡ ಮಟ್ಟಕ್ಕೆ ಮಾತಾಡೋಷ್ಟು ನನಗೇನಿಲ್ಲ. ಅವ್ರು ತೊಗೊಂಡಿರೋ ಸ್ಟ್ಯಾಂಡ್ ಕರೆಕ್ಟ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ರಾಷ್ಟ್ರ ಮಟ್ಟದಲ್ಲೆಲ್ಲ ಅವ್ರು ಹೋಗಕ್ಕೆ ಮಾಡೋಕ್ಕಲ್ಲ. ಮೋದಿಯವರು ಅಷ್ಟು ಈಸಿಯಾಗಿ ಬೇರೆಯವ್ರನ್ನ ನಮ್ಗೆ ಬಿಟ್ಕೊಡೋಕ್ಕಲ್ಲ. ಅದ್ರ ಬಗ್ಗೆ ನಾವು ಅಷ್ಟು ಡೀಪ್ ಮಾಡಲ್ಲ. ಬಟ್ ಟಿಕೆಟ್ ಲೇಟಾಗಿ ಕೊಟ್ಟಿರೋದು ಎಲ್ಲಾದರೂ ಸ್ವಲ್ಪ ಮಿಸ್ಟೇಕ್ ಆಗಿರ್ಬೋದು ಒಂದೆರಡು ಕ್ಷೇತ್ರಗಳಲ್ಲಿ ಬಿಟ್ಟರೆ. ಅವ್ರು ಅಷ್ಟು ದೊಡ್ಡ ತಪ್ಪು ಮಾಡ್ತಾರೆ ದೇಶಕ್ಕೆ, ರಾಷ್ಟ್ರಕ್ಕಾಗಲಿ ಪಕ್ಷಕ್ಕಾಗಲಿ ಅಂತ ನನಗಂತೂ ಅನಿಸೋದಿಲ್ಲಪ್ಪ ಅವರು.
ಆದರೆ ಮುಖ್ಯವಾಗಿ ಇಲ್ಲಿ ನಮ್ಮ ನಾಯಕರು ಟಿಕೆಟ್ ಸಿಕ್ಕಿದ ನಂತರ ಸರಿಯಾಗಿ ಕೆಲಸ ಮಾಡಬೇಕಾಗಿತ್ತು
ಹಾಂ, ನಾನು ಟಿಕೆಟು ಸರಿಯಾಗಿ ಕೊಟ್ಟ ಮೇಲೆ ನಮ್ಗೆ ಟಿಕೆಟ್ ಸಿಕ್ಕಿಲ್ಲ ಅಂದರೆ ಒಂದಿನ ಬೇಜಾರಿರಲಿ, ನೆಕ್ಸ್ಟ್ ಡೇ ಪಕ್ಷಕ್ಕಾಗಿ ಮಾಡಬೇಕಲ್ಲ, ಅದು ಮಾಡಲಿಲ್ಲ ಇವರು.
ಅಲ್ವಾ?
ಮಾಡದೇ ಇದ್ದರೂ ಸುಮ್ಮನೆ ಇದ್ದರೂ ಆಗ್ತಿತ್ತು, ಮತ್ತೆ ಅದನ್ನು ವಿರುದ್ಧವಾಗಿ ಮಾಡಿದ್ದಾರೆ. ಅದನ್ನ ಹೇಳಿ ನೀವು.
ಅಂದರೆ ಈಗ ಮುಖ್ಯವಾಗಿ ಯಡಿಯೂರಪ್ಪನವರ ಪಕ್ಷದಿಂದ ಆಚೆ ಹಾಕಿದ್ದು ಅನ್ನೋ ಅಂಥ ಭಾವನೆ ಎಲ್ಲ ಕಡೆ ಇದೆ.
ಇಲ್ಲ, ಅದೇನಿಲ್ಲ. ನಾವು ಲಿಂಗಾಯತರಾಗಿಬಿಟ್ಟು ನನಗೂ ಇದೆಯಲ್ಲ, ನಾವೇ ಲಿಂಗಾಯತರದೀವಿ, ನಮಗೇನು ಅನಿಸಿಲ್ಲಲ್ಲ. ನಮ್ಮ ಪಕ್ಷ ಮುಖ್ಯ, ವ್ಯಕ್ತಿ ಸೆಕೆಂಡ್ರಿ.
ಅಂದರೆ ಎಲ್ಲ ಅವಕಾಶಗಳನ್ನ ಕೊಟ್ಟಿದೆ, ಎಲ್ಲ
ಹೌದು, ನಾವು ಯಡಿಯೂರಪ್ಪರ ಭೇಟಿ ಆದರೆ ನಮಸ್ಕಾರ ಮಾಡ್ತೀವಿ, ನಮ್ಮ ಮನೆಗೆ ಬಂದು ಹೋಗಿ ಅಂತೀವಿ, ನಾವು ಅವ್ರ ಮನೆಗೆ ಹೋಗ್ಬೋದು ಬರ್ಬೋದು, ಎಲ್ಲರೂ ಮೀಟ್ ಆದರೆ ನಮ್ಗೆ ತುಂಬ ರಿಸ್ಪೆಕ್ಟ್ ಇದೆ, ಅವ್ರು ದೊಡ್ಡ ವ್ಯಕ್ತಿ ಅಂತ. ಬಟ್ ಪಕ್ಷಕ್ಕೆ ಬಂದಾಗ ನಮಗೆ ಪಕ್ಷ ಫಸ್ಟು, ಪಕ್ಷ ಫಸ್ಟು.
ಪಕ್ಷ ಫಸ್ಟ್. ಅಂದರೆ ಗೆಲ್ಲಬೇಕು ಅಂದರೆ ಕೇವಲ ಅದೊಂದು ಇಶ್ಯೂ ಅಲ್ಲ,
ಅದೊಂದು ಇಶ್ಯೂ ಆಗೋಕ್ಕೆ ಸಾಧ್ಯವೇ ಇಲ್ಲ. ಅದೊಂದು ಇಶ್ಯೂ ಆಗಿದ್ರೆ ಜಗದೀಶ್ ಶೆಟ್ಟರ್ ಯಾಕೆ ಸೋಲ್ತಾ ಇದ್ರು? ಅಲ್ಲಿ ಲಿಂಗಾಯತ್ಸೇ ಪ್ರಾಮಿನೆಂಟ್ ಇದೆಯಲ್ಲ.
ಹೌದಲ್ವಾ?
ಹಾಂ, ಅದಕ್ಕೇನು ಸಂಬಂಧ ಇಲ್ಲ ಲಿಂಗಾಯತರಿಗೂ ಅದಕ್ಕೂ ಇದು ಏನೇನೂ ಸಂಬಂಧ ಇಲ್ಲ.
ಅಂದರೆ ಸುಮ್ಮನೆ ಇವರು ಸೋಲ್ಲಾರ್ದ ಗೆಲ್ಲಾರ್ದಲ್ಲ
ಗೆಲ್ಲಲಾರ್ದೆ ಸುಮ್ಮನೆ ಅದೊಂದು ಕಣ್ಣೀರು ಹಾಕಿದ, ಅದನ್ನ ಬಿಟ್ಟು ಕೊಟ್ಟ, ಅದು ನೆಪಗಳು ಏನೋ ಅಂತೀರಲ್ಲ ಹಾಗೆ, ತಾನು ಕುಣಿಲ್ಲದಕ್ಕೆ ಅಂಕ ಡೊಂಕ ಅಂತ ಹಾಗೆ ಅದು.
ಹೌದು. ಈಗ ಮುಖ್ಯವಾಗಿ ನಿಮ್ಮ ಒಂದು ಕುಟುಂಬ ಹಿನ್ನೆಲೆ, ಯಾಕಂದರೆ ನೀವು ಯಾವ ರೀತಿ ಡಾಕ್ಟರ್ ಆದ್ರಿ, ಯಾವ ರೀತಿ ಒಂದು ಪಕ್ಷಕ್ಕೆ ಸರ್ವಿಸ್ ಮಾಡ್ತೀರಿ, ಅದ್ರ ಬಗ್ಗೆ ಹೇಳ್ಬೋದಾ?
ನಾವು ನಮ್ಮ ತಂದೆಯವರು ಫಸ್ಟ್ಲಿಂದಲೇ ನಮ್ಮ ತಂದೆ ತುಂಬ ಪಾಲಿಟಿಕ್ಸಲ್ಲಿ ಇದ್ದರು, ಯಾವುದೇ ಪಕ್ಷಗಳನ್ನು ತೊಗೊಂಡಿರಲಿಲ್ಲ ಹುದ್ದೆ. ನಮ್ಮ ತಂದೆ ಲಾಯರ್ ಇದ್ದಾರೆ. ತುಂಬ ಅಂದರೆ ತುಂಬ ಪಕ್ಷಗಳಿಗೆ ಅವರು ತುಂಬ ಕೆಲಸ ಮಾಡಿದ್ದಾರೆ. ರಾಮಕೃಷ್ಣ ಹೆಗಡೆ ಅವರಿದ್ದಾಗಲಿಂದ, ಹಾಂ, ಜನತಾದಳ ಇತ್ತು ಅವಾಗ.
ಜನತಾದಳ.
ಅವಾಗಿಂದ ನಮ್ಮ ತಂದೆ ಮಾಡೋದು ನನಗೆ ಅದು ಇನ್ಸ್ಪಿರೇಷನ್ ತುಂಬ ಇತ್ತು. ಅದಾದಮೇಲೆ ಫಸ್ಟ್ ಇನ್ಸ್ಪಿರೇಷನ್ ತುಂಬ ಆಗಿದ್ದು ಅಟಲ್ಜಿಯವರು ಒಂದು ಓಟಿಂದ ಸೋತಿರೋದು. ಅದು ತುಂಬಾ ಅಂದರೆ ತುಂಬ 6 ತಿಂಗಳವರೆಗೆ ನಾನು ಊಟ ಮಾಡಿಲ್ಲ. ಒಂದು ಓಟ್ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಅದು ಅಂತ ಸರಿಯಾಗಿ ನಾವು ಅದನ್ನು ಹೆಂಗೆ ಮಾಡಬೇಕು, ನಾನು ಹೆಂಗೆ ಅದನ್ನು ಜನರಿಗೆ ತಿಳಿಸಿ ಹೇಳ್ಬೇಕು, ಆ ಒಂದು ಓಟ್ ಎಷ್ಟು ಇಂಪಾರ್ಟೆಂಟ್ ಅಂತ.
ಹೌದು
ಅವಾಗಿಂದಲೇ ವೋಟರ್ ID ಬಗ್ಗೆ ನಾನು ಕಾನ್ಸಂಟ್ರೇಷನ್ ಮಾಡ್ಕೊಂಡು ಬಂದೆ. ವೋಟರ್ ID ಮಾಡಿಸಿದ್ರೆ ಎಷ್ಟು ಇಂಪಾರ್ಟೆಂಟ್ ಇದೆ, ಒಂದು ಓಟ್ ಹೆಂಗೆ ಆಯ್ತಲ್ಲ ನಮ್ಮದು ಅಂತ. ಅಲ್ಲಿ ಒಂದು ಓಟು ಇಲ್ಲಿ 1000 ಓಟಿಗೆ ಈಕ್ವಲ್ ಅಲ್ವಾ ಅದು.
ಹೌದು
ಅದಕ್ಕೆ ಅದು ಒಂದು ಓಟು ಎಷ್ಟು ಇಂಪಾರ್ಟೆಂಟ್ ಅಂತ ನಾನು ಫಸ್ಟು ನನಗೆ ಅಟಲ್ಜಿಯವರಿಂದನೇ ನಂಗೆ ತುಂಬಾ ನನಗೆ ಇನ್ಸ್ಪಿರೇಷನ್ ಆಗಿದ್ದು.
ನೋಡಿ, ಈಗ ಈ ಥರ ವಿಚಾರಗಳು ಸಾಮಾನ್ಯವಾಗಿ ಹೆಣ್ಮಕ್ಳು ಮನೆಯಿಂದ ಆಚೆ ಬಂದು ಮಾತಾಡೋ ಪರಿಸ್ಥಿತಿನೇ ಇರಲ್ಲ. ಆದ್ರೆ ನೀವು ಡಾಕ್ಟರ್ ಇದ್ದೀರಾ, ಎಲ್ಲೋ ಒಂದು ಕಡೆ ವಿಚಾರ ಇದೆ, ಸಾಕು ನಮ್ಮ ಪ್ರೊಫೆಷನ್ ಅನ್ನೋಂಥ ಮಟ್ಟದಲ್ಲಿ ರಾಷ್ಟ್ರದ ಬಗ್ಗೆ
ಇಲ್ಲ, ದೇಶ ಮೇಲೆ, ದೇಶ ಮುಖ್ಯ. ದೇಶ ಇಲ್ಲ ಅಂದರೆ ನಾವು ಎಲ್ಲಿ ಹೋಗ್ತೀವಿ?
ಅಲ್ವಾ?
ನಾನು ಲಂಡನ್ನಲ್ಲಿ ಓದಿರೋದು, ಅಲ್ಲಿ ಇಂಡಿಯನ್ಸ್ ಅಂದರೆ ಅಷ್ಟು ಕಷ್ಟ ಇರ್ತಿತ್ತು.
ಹಾಂ,
ಆದರೆ ಈ ಮೋದಿಯವ್ರು ಬಂದಮೇಲೆ ಹೆಂಗಿದೆ ನಮಗಲ್ಲಿ, ಅಲ್ಲಿ ಹೆಂಗಿದೆ?
ಹ್ಞೂ,
ಬಸವಣ್ಣವ್ರ ಸ್ಟ್ಯಾಚ್ಯೂ ಆಯಿತು, ಏನು ಒಂದಾ ಎರಡಾದೆ ವಿದೇಶಗಳಲ್ಲಿ ಆಗಿರೋದು. ಯಾಕಾಯಿತು ಅಂದರೆ ಒಂದು ಸ್ಟ್ರಾಂಗ್ ಲೀಡರ್ ಇದ್ದಾನೆ ಅಂತ ಆಯಿತು. ಆ ಸ್ಟ್ರಾಂಗ್ ಲೀಡರ್ ಯಾವ್ದಕ್ಕೆ ಅದಾನೆ ಅಂದರೆ ಅವ್ರು ದೇಶಭಕ್ತವಾಗಿರೋದಕ್ಕೆ ಸ್ಟ್ರಾಂಗ್ ಲೀಡರ್ ಅವರು.
ಹೌದು
ಸುಮ್ಮ ಸುಮ್ಮನೆ ಸ್ಟ್ರಾಂಗ್ ಲೀಡರ್ ಇಲ್ಲ ಅದು.
ಹೌದು ಹೌದು.
ನನ್ನ ದೇಶ ಅಂತ ಅವ್ರು ಅನ್ನೋ ಸಲುವಾಗಿ ಸ್ಟ್ರಾಂಗ್ ಲೀಡರ್ ಆಗಿದ್ದಾರೆ.
ಈಗ ನೀವು ಒಂದು ಶಕ್ತಿಯಾಗಿ ಹೊರಹೊಮ್ಮಿದ್ದೀರಾ, ಎಲ್ಲೋ ಒಂದು ಕಡೆ ಜನರು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹಾಂ,
ಹೌದು, ನಿಮ್ಮ ಒಂದು ವಿಚಾರಗಳನ್ನ ಜನರಿಗೆ ತಿಳಿಸೋರಿದ್ದೀರಾ. ಈಗ ಮುಖ್ಯವಾಗಿ ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಈಗ ನಾಯಕತ್ವದ ಕೊರತೆ ಇದೆ ನಮ್ಮಲ್ಲಿ.
ಹೌದು.
ಆ ನಾಯಕತ್ವಕ್ಕೆ ಏನು ಹೇಳ್ಬೋದು ನೀವು?
ನಾಯಕತ್ವ ಕರ್ತವ್ಯ ಅಂದರೆ ಫಸ್ಟ್ ಅವ್ರಿಗೆ ನಾನು ಹೇಳೋದು ಮಾತ್ರ ದೇಶಭಕ್ತಿ ಅವ್ರ ಹತ್ರ ಇದೆಯಾ ಇಲ್ಲ ಅನ್ನೋ ಸ್ಟಡಿ ಮಾಡಬೇಕು ಮೇಲಿನವರು.
ಹೌದು.
ಅವ್ರಿಗೆ ಶ್ಯಾಮ ಮುಖರ್ಜಿಯವ್ರದ್ದು, ದೀನ್ ದಯಾಳ್ದವ್ರದ್ದು ಒಂದು ಸ್ವಲ್ಪ ಬುಕ್ಸ್ ಕೊಟ್ಟು ಓದಪ್ಪ, ನೀನು ಹೆಂಗಿದೆಯಾ ನೋಡು, ಅವ್ರು ಹೆಂಗೆ ದೇಶಕ್ಕಾಗಿ ತ್ಯಾಗ ಮಾಡಿದಾರಂತೇಳು. ನೀನು ಪಕ್ಷಕ್ಕಾಗಿ ದುಡಿತೀಯಾ ಅಥವಾ ನಿನ್ನ ಫ್ಯಾಮ್ಲಿಗಾಗಿ ದುಡಿತೀಯಾ, ನಿನ್ನ ಜಾತಿಗಾಗಿ ದುಡಿತೀಯಾ, ನಿನ್ನ ಕಮ್ಯುನಿಟಿಗೆ ದುಡಿತೀಯಾ ಅದು ನೋಡ್ಕೋಬೇಕು. ನೋಡಿಕೊಂಡು ಒಂದು ಪಕ್ಷ, ಒಂದು ಲೀಡರ್ನ ರೆಡಿ ಮಾಡಬೇಕು ಅಂತ ನಂದು.
ಈಗ ಮುಖ್ಯವಾಗಿ ಎಲ್ಲೇ ನೋಡಿದ್ರು ಈಗ ಪಾರ್ಟಿಲಿ ಜಾತಿ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ.
ಹೌದು, ಆ ಜಾತಿ ಹೋಗಬೇಕು.
ಈಗ ಪಾರ್ಟಿ ಜಾತಿ ಮತ್ತು ಎಲ್ಲನೂ ಹೋದರೆ ಅಲ್ಲಿ ಪಕ್ಷ ಕಟ್ಟೋದು ಹೆಂಗೆ, ಸಂಘಟನೆ ಮಾಡೋದು ಹೆಂಗೆ?
ಹೌದು, ಅದೇ ಜಾತಿ ಹೋಗಬೇಕು ಅಂತ ನಾನು ಹೇಳ್ತಾ ಇರೋದು.
ಹಾಂ,
ನಮ್ಗೆ ಸಂಘದಲ್ಲಿ ಜಾತಿ ಇಲ್ಲವೇ ಇಲ್ಲ. ಅವರೆಲ್ಲರೂ ಹಿಂದೂಗಳು ಒಂದಾಗಿ ಅಂತ ದಿನಾ ಹೇಳೋದೇ ಅದೇ ಅವ್ರದ್ದು. ಫಸ್ಟು ಯಾರಿಗೆ ಜಾತಿ ಅನ್ಬೇಡಿ, ಫಸ್ಟು ದೇಶಭಕ್ತಿ ಕಲಿಸಿ ಮತ್ತು ಹಿಂದುತ್ವನ ಕಲಿಸಿ, ನಮ್ಮ ದೇಶಭಕ್ತಿ ಕಲಿಸಿ ಅಂತ.
ಹೌದು. ಈಗ ಮುಖ್ಯವಾಗಿ ನೀವು ಈಗ ಡಾಕ್ಟರ್ ಲಂಡನ್ನಲ್ಲಿ
ನಾನು ಸಂಘದಲ್ಲಿಯೂ ಇದ್ದೀನಿ. ಹ್ಞೂ
ಓದಿದ್ರಿ, ನಂತರ ಇಲ್ಲಿ ಯಾವ್ಯಾವ ಕಡೆ ಕೆಲಸ ಮಾಡಿದ್ರಿ?
ಇಲ್ಲಿ ಬೆಂಗಳೂರಲ್ಲೇ ನಾನು ಆಲ್ಮೋಸ್ಟ್ ವಿದ್ಯಾರಣ್ಯಪುರನೇ ಜಾಸ್ತಿ ಮಾಡಿರೋದು, ವಿದ್ಯಾರಣ್ಯಪುರದಲ್ಲೇ ಜಾಸ್ತಿ ಮಾಡಿರೋದು.
ಹ್ಞೂ
ಈಗ ನಂದು ಓನ್ ಕ್ಲಿನಿಕನ್ನೇ ಮಾಡ್ಕೊಂಡಿದ್ದೀನಿ ವಿದ್ಯಾರಣ್ಯಪುರದಲ್ಲೇ.
ಹ್ಞೂ.
ಮೊದಲು ನಾನು ಮಲ್ಲಿಗೆ ಮೆಡಿಕಲ್ ಸೆಂಟರ್ ಹಾಗೆಲ್ಲ ಮಾಡಿದ್ದೆ, ಬಟ್ ಲಂಡನ್ನಿಂದ ಬಂದಮೇಲೆ ನಾನು ಓನ್ ಕ್ಲಿನಿಕಲ್ಲಿ ಸನ್ ಆರ್ಥೋಪೆಡಿಕಲ್ಲಿದ್ದೆ, ಆರ್ಥೋ ಕೇರಲ್ಲಿದ್ದೆ, ಇಲ್ಲೇ ವಿದ್ಯಾರಣ್ಯಪುರನೇ ಜಾಸ್ತಿ.
ಈಗ ನೀವು ಜನರಿಗೆ ವೋಟ್ ಹಾಕಕ್ಕೆ
ನನಗೆ ಪ್ರೊಫೆಷನ್ಗಿಂತಲೂ ನನಗೆ ಇವಾಗ ಜಾಸ್ತಿ ಅಂದರೆ ಅದೇ ಈಗ ರಾಜಕೀಯ ಅಂದರೆ ಅದೇ ನಮ್ಮ ದೇಶ ಎಲ್ಲರೂ ಬೆಳೆಸಬೇಕು.
ರಾಜಕೀಯ ವಿಚಾರ.
ನಾನು ಒಂದು ಆಟೋದ, ನನ್ನ ಮನೇಲಿ ಕಾರ್ ಇದ್ದರೂ ನಾನು ಆಟೋದಲ್ಲೇ ದಿನ ಹೋಗೋದು.
ಹ್ಞೂ
ಪ್ರತಿ ಆಟೋ ಡ್ರೈವರ್ಗೂ ನಾನು ಫಸ್ಟಿಂದ ಹೇಳ್ಕೊತ ಹೋಗೋದು, ನಾವು ಅಂದರೆ ಏನು, ದೇಶ ಅಂದರೆ ಏನು, ಮೊಘಲ್ಸ್ ಬಂದು ನಮ್ಗೆ ಹೆಂಗೆ ಆಳಿದ್ರು, ಬ್ರಿಟಿಷರು ಯಾಕೆ ಆಳಿದ್ರು, ಬರೀ ಪ್ರೈಸ್ ನೋಡಬಾರ್ದು, ಸಿಲಿಂಡ್ರ್ ಅನ್ಬಾರ್ದು, ಈರುಳ್ಳಿ ಮಾರೋದು, ಈರುಳ್ಳಿ ಸಿಲಿಂಡರ್ಸ್ ಎಲ್ಲ ನಾವು ಮೋದಿಯವ್ರನ್ನ ತಂದಿಲ್ಲ, ಮೇಲಿಂದ ಹೆಂಗೆ ಆಗಬೇಕು, ನಮ್ಮ ದೇಶ ಹೆಂಗಿರಬೇಕು, ಅಲ್ಲಿ ಮಿಲ್ಟ್ರಿಯವ್ರಿಗೆ ಹೆಂಗೆ ಹೆಲ್ಪ್ ಆಗಬೇಕು, ಅದೆಲ್ಲ ಹೆಂಗಾಗತ್ತೆ, ನಮ್ದು ಒಂದೊಂದು ಓಟು ಎಷ್ಟು ಇಂಪಾರ್ಟೆಂಟ್ ಅಂತ ವೋಟರ್ ಅವೇರ್ನೆಸ್ ತರಿಸೋದೇ ನಾನು ಫಸ್ಟು.
ಹ್ಞೂ. ನೋಡಿ, ಈ ಸಣ್ಣ ಮಟ್ಟದಲ್ಲಿ ಇಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಒಂದು ಸಂಘಟನೆ ಬರುತ್ತೆ. ಆ ಸಂಘಟನೆಯಲ್ಲಿ ಒಟ್ಟಾಗಿ ಒಂದು ಕೆಲಸ ಮಾಡ್ಬೇಕು. ನೀವು ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರ, ಅವ್ರು ಏನು ಹೇಳ್ತಾರೆ ಈ ಥರದ ವಿಚಾರಗಳು ಬಂದಾಗ?
ಅವರೆಲ್ಲರೂ ಹೇಳೋದು ಅದೇ, ಹೌದು ಮೋದಿಯವ್ರು ಬಂದಮೇಲೆ ಚೆನ್ನಾಗಾಗಿದೆ, ನಾವು ಮಾಡಬೇಕು. ಈ ವೋಟ್ರದ್ದು ಅವೇರ್ನೆಸ್ ತುಂಬ ಬಂದಿದೆ ಈಗ ವಿದ್ಯಾರಣ್ಯಪುರದಲ್ಲಂತೂ. ನಾನು ಹೇಳಿ ಹೇಳಿ ನನಗೆ ತುಂಬ ಪೇಷಂಟ್ಸ್ ಇದ್ದಾರೆ.
ಹ್ಞೂ
ಥ್ರೂಔಟ್ 20 ಇಯರ್ಸ್ ಆಯಿತು ನಾನು ಈ ಏರಿಯಾದಲ್ಲಿ work as A physiotherapy doctor ಆಗಿಬಿಟ್ಟು. ಸೊ ತುಂಬ ಪೇಷಂಟ್ಸ್ ನನಗೆ ಪರಿಚಯ ಇರೋರೇ ಇದ್ದಾರೆ. ಎಲ್ಲರಿಗೆ ನಾನು ಹೇಳಿಬಿಟ್ಟು ನೀವು ಹಾಲಿಡೇಗೆ ಹೋಗಬಾರ್ದು, ಓಟ್ ಹಾಕಬೇಕು, ಅದು ಯಾಕೆ ಹಾಕಬೇಕು, ಯಾರಿಗೆ ಹಾಕಿದ್ರೆ ನಮ್ದು ಏನದಂತೆ ತುಂಬ ಅವೇರ್ನೆಸ್ ತರಿಸಿದ್ದೀನಿ ನಾನು.
ಮೇಡಮ್, ಈಗ 50% ವೋಟ್ ಆಗೋದಿಲ್ಲ ಒಂದು ಕ್ಷೇತ್ರ, ಯಾವ ರೀತಿ ಈಗ ನೋಡಿ, ಇಷ್ಟೆಲ್ಲ ಮಾಡ್ತಾರೆ.
ಹಾಂ, ಅದಕ್ಕೆ ನಾನು ಅದೇ ಅದ್ರ ಸಲುವಾಗಿ ನಾನು
ಈಗ ಒಂದು ID link ಮಾಡಲಿಲ್ಲ ಅಂದರೆ, ಆಧಾರ್ ಕಾರ್ಡ್ ಲಿಂಕ್ ಮಾಡಲಿಲ್ಲ ಅಂದರೆ 1,000 ರೂಪಾಯಿ ಫೈನ್ ಹಾಕೋಂಥ ಸರ್ಕಾರ, ಓಟ್ ಹಾಕಲಿಲ್ಲ ಅಂದರೆ ಒಂದು 5,000 ರೂಪಾಯಿ ಹೋಗಿ ಕಟ್ಟಬೇಕು ಅನ್ನೋಂಥ ಯೋಜನೆ ತಂದರೆ ಯಾಕಾಗಲ್ಲ?
ಮೋದಿಯವರು ಏನೇ ತಂದರೂ ಅಪೋಸ್ ಮಾಡೋರು ಎಷ್ಟಿದ್ದಾರೆ?
ಅಲ್ಲ, ಅಪೋಸ್ ಎಲ್ಲದಕ್ಕೂ ಇರುತ್ತೆ,
ಅದಕ್ಕೆ ಎಲ್ಲ ಇಲ್ಲ ಅಪೋಸ್ ಮಾಡೋಕ್ಕೆ ತುಂಬ, ಅದಕ್ಕೆಲ್ಲ ಲಾ ಪಾಸ್ ಮಾಡೋಕ್ಕೂ ಎಲ್ಲದಕ್ಕೂ ಮೋದಿಯವರಿಗೆ ಪೂರ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ ನೋಡಿ ನೀವು.
ಥ್ರೆಟ್
ಒಂದೇ ಒಂದು ಲಾನು ಸುಪ್ರೀಂ ಕೋರ್ಟ್ಗೆ ಹೋಗೋದೇ ತೆಳಗೆ ಬಂದಿಲ್ಲ.
ಅಲ್ಲ, ಒಂದು ಯೋಜನೆ ಯಾಕೆ ಅಂದರೆ,
ಅದಕ್ಕೆ ನಾವು ಬಲವಾಗಿರಬೇಕು. ರಾಜ್ಯಸಭಾದಲ್ಲಿ ಎರಡರಲ್ಲಿ ನಾವು ಇದ್ರೇ ತಾನೇ ಆಗೋದು. 65 ಸೀಟ್ ಇಟ್ಕೊಂಡು ಎಲ್ಲೇ ಬರ್ತದೆ ನಿಮ್ಗೆ ಬಲ?
ಅಲ್ಲ, ಇವ್ರಿಗೆ ಏನಾಗಿದೆ ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಕಳ್ಕೊಂತ ಬಂದಿದೆ.
ಹಾಂ, ಬಂದಿದ್ದಾರೆ. ಅದೇ ಕರ್ನಾಟಕನೇ ಹೋಯ್ತಲ್ಲ ಈಗ, ನಮ್ಮ ಲೀಡ್ರಿಂದನೇ ಹೋಯ್ತಲ್ಲ.
ಇಂಥ ಸ್ಟ್ರಾಂಗ್ ಆಗಿದ್ದ ಕರ್ನಾಟಕದಲ್ಲೇ ಈಗ ಇನ್ನು ಈಗ 24ಕ್ಕಾಗಲೇ ಎಲೆಕ್ಷನ್ ಬರ್ತಾ ಇದೆ.
ಹಾಂ
ಇಲ್ಲಿ 25 ಜನ BJP MP ಇದ್ದಾರೆ.
ಹೌದು, 26 ಜನ ಇದು.
ಈಗ ಸುಮಲತನೂ ಸೇರಿ 26 ಜನ BJP MP ಇದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ?
ಅವ್ರು ಯಾರೂ ಏನು ಮಾಡ್ತಾಯಿಲ್ಲ. ಅವರೆಲ್ಲರೂ ಮಾಡಿದರೆ ಹಿಂಗ್ಯಾಕೆ ಆಗ್ತಿತ್ತು? ಒಂದು ದಿನ MP ಎಂಥ ಮುಖ ಅದಾನಂತ ನಾನು ಬಿಜಾಪುರದಲ್ಲಿ ನೋಡಿಲ್ಲ ಊರಲ್ಲಿ.
ಹಾಂ
ಒಂದು ದಿನ ಮೋದಿಯವ್ರು ಮಾಡಿದ್ರೆ ಲಿಸ್ಟ್ ಓದೋಕೆ ಅವ್ನಿಗೆ 5 ವರ್ಷ ಬೇಕು.
ಹಾಂ
ಅದನ್ನು ತೋರಿಸ್ಬೋದಾಗಿತ್ತಲ್ವ ಅವ್ನು ಮನೆ ಮನೆಗೆ ಹೋಗಿ ಮೊನ್ನೆ ಇಲೆಕ್ಷನ್ದಲ್ಲೇ, ಕರ್ನಾಟಕ ಎಲೆಕ್ಷನಲ್ಲಿ ತೋರಿಸಿದ್ರೆ ಅವ್ರು ಯಾವ ಫ್ರೀ ಬೀಸ್ಗೂ ಯಾರೂ ಒಪ್ತಿರ್ಲಿಲ್ಲ ಮೋದಿಯವ್ರು ಮಾಡಿದ್ದು ಹೇಳಿದರೆ.
ಹೌದು ಹೌದು,
ಒಂದು ದಿನ ಜಿಗಜಿಣಗಿ ಎಂಥವ್ರು ಅಂತ ಇನ್ನೂ ತನಕ ನಮ್ಮೂರಲ್ಲಿ ಯಾರೂ ನೋಡಿಲ್ಲ ಅವ್ನು ಎಂಥವನಿದ್ದಾನೆ ಅಂತ.
ಅದು 5-6 ಸಲ ಗೆದ್ದು.
ಗೆದ್ದವನವನು, ಅದು ಅವ್ರ ಕಮ್ಯುನಿಟಿಯರೇ ನೋಡಿಲ್ಲ, ತಿಳ್ಕೊಳ್ಳಿ ನೀವು.
ಹಾಂ ನೋಡಿ ಈ ಥರ ಪರಿಸ್ಥಿತಿ. ಇಲ್ಲಿ ಸದಾನಂದ ಗೌಡರು, ಇಲ್ಲಿ ನೋಡಿ ಸದಾನಂದ ಗೌಡರು ಈ ಸತಿ ಎಲೆಕ್ಷನ್ ನಿಂತರೆ ಓಟ್ ಕೇಳೋದು ಯಾವ ಮುಖ ಬಿಟ್ಕೊಂಡಿದ್ರು
ಹಾಂ, ಅವಾಗ ಮೋದಿಯವ್ರು ಏನು ಮಾಡೋಕ್ಕಾಗತ್ತೆ? ಅದೇ ನಮಗೆ ಕಾರ್ಯಕರ್ತರು ಏನು ಕೇಳ್ಬೇಕು ಹೇಳಿ ನೀವು?
ಅವರು? ಎಲ್ಲೇ ಬಂದ್ರೂ ಒಂದು ಕಾರ್ಯಕ್ರಮಗಳನ್ನ ಮಾಡೋದು ಯಾವುದು ದೊಡ್ಡ ಮಟ್ಟದಲ್ಲಿ ಜನರಿಗೆ ರೀಚ್ ಮಾಡೋ ಕೆಪಾಸಿಟಿನೇ ಆಗಿಲ್ಲ.
ಇಲ್ಲ, ಆಗೋದಿಲ್ಲ. ಯಾಕಂದರೆ ಅವ್ರು ವರ್ಕ್ ಮಾಡೋದಿಲ್ಲ ರೀ. ಅವ್ರಿಗೆ ಸೀಟ್ ಬೇಕು, ಯಾರಿಗೇ ಇದ್ರೂ ಒಂದು ಸೀಟ್ ಬೇಕು. ಎಲ್ಲೇ ಬಂದು ಅದೊಂದು ಭಾರತ್ ಮಾತನ ಫೋಟೋ ಮಗ್ಲಿಟ್ಕೊಂಡು ದ್ರೋಹ ಮಾಡ್ಕೊತ ಬಂದಿದ್ದಾರೆ ಎಲ್ಲರೂ ಅಷ್ಟೇ. ಈ ನಮ್ಮ ಬ್ಯಾಟ್ರನ್ಪುರಲ್ಲಿ ಆಗಿರೋದಂತೂ ನನ್ನ ಮನಸ್ಸಿಗೆ ತುಂಬ ಅಂದರೆ ತುಂಬ ನೋವಾಗಿದೆ. 3 ಲೀಡ್ರ್ ಸೇರಿನೇ ನಮ್ಗೆ ಸೋಲಿಸಿರೋದಿಲ್ಲ.
ಈಗ ಒಂದು ವಿಷಯ, ಯುವಕ ಏನು ಬದಲಾವಣೆ ಮಾಡ್ಬೋದು ಇಂಥ ಒಂದು ವ್ಯವಸ್ಥೆಗೆ ಏನಾದರೂ ಮಾಡಿ, ಯಾವ ನಿಮ್ಮ ಸಜೆಷನ್ ಏನು? ಈಗ ಮುಂದೆ 24ರ ಚುನಾವಣೆ ಬರ್ತಾ ಇದೆ, ಕಾರ್ಯಕರ್ತರು ಯಾವ ರೀತಿ ಸದೃಢ ಆಗಬೇಕು, ಏನು ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ?
ಕಾರ್ಯಕರ್ತರು ಸದೃಢ ಆಗ್ತೀವಿ ನಾವು, ಆಗಿದ್ದೀವಿ ಅಂದ್ಕೊಳ್ಳಿ ನೀವು. ಸಂಘದಿಂದನೂ ಆಗಿದೆ, ನಮ್ಮಿಂದನೂ ಆಗಿದೆ. ಮೇಲ್ನವರು ಕರೆಕ್ಟಾಗಿ ಟಿಕೆಟ್ ಕೊಡಬೇಕಲ್ಲ, ಟಿಕೆಟ್ ಕರೆಕ್ಟಾಗಿ ಫಸ್ಟಿಗೆ ಅಡ್ವಾನ್ಸ್ ಟಿಕೆಟ್ ಕೊಡಬೇಕು.
ಅಲ್ಲ, ಮೇಲೆ ನೋಡಿ, ನೀವು ಒಬ್ಬರು ಅಂತ ದೊಡ್ಡ ಸಭೆಯಲ್ಲಿ ಅಷ್ಟು ಜನರನ್ನ ನೀವು ರಾಷ್ಟ್ರದ್ರೋಹಿಗಳು ಅಂತ ಧೈರ್ಯವಾಗಿ ಮಾತಾಡಿದಾಗ, ಧೈರ್ಯವಾಗಿ ಮಾತಾಡೋಂಥ ಕೆಪಾಸಿಟಿ ಎಲ್ರಿಗೂ ಬಂದರೆ ಖಂಡಿತ ಬರಬೇಕು.
ನನಗೇನು ಭಯ ಇಲ್ಲ, ನನಗೇನು ಭಯ ಇಲ್ಲಲ್ಲ. I am not expecting. ಹೌದು ಹೌದು, ಎಲ್ಲರಿಗೂ ಬರಬೇಕದು. ಎಲ್ಲರಿಗೂ ಬಂದರೆ ನಮ್ಮ ದೇಶ ಸದೃಢ ಆಗೋದದು.
ಅಂದರೆ ಕಾರ್ಯಕರ್ತರು ಬರೀ ಕೆಲಸ ಮಾಡೋದಷ್ಟೇ ಅಲ್ಲ, ಇವತ್ತವರೆಗೆ ಈಗ 15-20 ವರ್ಷ ಕಾರ್ಯಕರ್ತರು ಬರೀ ಕೆಲಸ ಮಾಡಿದ್ದಾರೆ.
ನಾವು ಹೌದು ಹೌದು
ಇವತ್ತು ಗುಲಾಮ್ರು ಅವನು ಮುಗಲ್ಲು ಯಾರೋ ಮಾಡಿದ್ರಂತ ನಾವು ಹೇಳ್ತೀವಲ್ಲ, ಇವತ್ತು BJPನ ಕಾರ್ಯಕರ್ತರು ಗುಲಾಮ್ ಮಾಡಿದೆ, ಹೌದಾ?
ಹೌದು ಆಗಿದೆ.
ಒಪ್ಕೊಂತೀರ ಇದನ್ನ?
ನಾವು ಗುಲಾಮಾಗೆ 3ನೇ ಸಲ 4ನೇ ಸಲ ಯಪ್ಪ ಬರೋದು.
ಹಾಂ
ಗುಲಾಮ್ರಾಗಲಿಲ್ಲ ಇನ್ನೇನು, ಅದಕ್ಕಿಂತ ಕನಿಷ್ಠ ಮಾಡಿದಾರೆ ನಮ್ಮನ್ನ.
ಹಾಂ
ಅದಕ್ಕಿಂತ ಕನಿಷ್ಠ ಮನೆ ಮನೆಗೆ ಹೋಗೋರು ನಾವೇ ತಾನೇ, ಅವರೇನಲ್ಲಲ್ವಾ?
ಹೌದು. ಹಾಂ,
ಮನೆ ಮನೆಗೆ ಹೋಗೋರು ನಾನೇ. ನಾನು ಡೈರಿ ಇಟ್ಕೋಬೇಕು, ಯಾವ್ಯಾವ ಪೇಷಂಟ್ ಬರ್ತಾರೆ ಅವ್ರ ನಂಬರ್ ಇಟ್ಕೋಬೇಕು. ಇನ್ನೂ ಇದು ಇರೋಕ್ಕೆ 3 ತಿಂಗಳು ಮುಂಚೆ ನಾನು ಫೋನ್ ಮಾಡೋಕೆ ಸ್ಟಾರ್ಟ್, ನಿಮ್ದು ವೋಟ್ರ್ ID ಇದೆಯಾ, ಅವ್ರ ಊರಿಗೆ ಹೋಗಬೇಡಿ, ಅದು ಮಾಡಿ. ನಮ್ಮ ಗುಲಾಮರಿಗಿಂತ ಕನಿಷ್ಠ ಮಾಡಿದ್ದಾರೆ ಇವರು. ನನ್ನಂತರ ಸಾವಿರಾರು ಕಾರ್ಯಕರ್ತರು ವರ್ಕ್ ಮಾಡಿದ್ದಾರೆ, ನಾನು ಒಬ್ಬಳೇ ಅಲ್ಲ, ತುಂಬ ಜನ ವರ್ಕ್ ಮಾಡಿದ್ದಾರೆ. ನಮ್ಕಿಂತ ಜಾಸ್ತಿ ಮಾಡಿದವರು ಇದ್ದಾರೆ, ಸಂಘದವ್ರು ನಮ್ಕಿಂತ ಜಾಸ್ತಿ ಮಾಡ್ತಾರೆ.
ರಿಸಲ್ಟ್ ಬಂದಾಗ ಇವ್ರು ಆರಾಮಾಗಿರ್ತಾರೆ, ಬಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಇದು.
ಆರಾಮಾಗಿದ್ದಾರೆ. ಅವರು ಕೂಡ ಇದು ತುಂಬ ಚೆನ್ನಾಗಿರ್ತಾರೆ ಫೋನಲ್ಲಿ ಮಾತಾಡಿಕೊಂಡು.
ಹಾಂ, ರಿಸಲ್ಟ್ ಬಂದಾಗ TV ಮುಂದೆ ಬರ್ತಾರೆ, ಅವರು ಬಿ ಕೊಟ್ಟರು, ಅದಕ್ಕೆ ಇದಾಯಿತು, ಇದು ನಮಗೇನು ಸೋಲು ಹೊಸದಲ್ಲ,
ಹಾಂ, ನಮ್ಗೆ ಬಂದಿದೆ ಈಗ ಅದು ಹೇಳಿ ನೀವು. ಹಾಂ, ಅಷ್ಟೇ, ಒಂದೆರಡು ಮಾತಾಡಿ ಹಿಂದ್ಗಡೆ ಅವರು ಅವರೇ ಅವರೇ ಅದಾಯಿತು. ಹಾಂ, ನಾವು ಮತ್ತೆ ಎದ್ದು ಬರ್ತೀವಿ ಅದನ್ನೇ ಹೇಳೋದು ಇವರು.
ಈ ಥರ ಮಾಡಿದ್ರೆ
ಕಾರ್ಯಕರ್ತರ ನೋವು ದೋಗಳನ್ನ ಅವ್ರೇನು ನೋಡಲ್ಲ. ಈ ನಮ್ಮ ಮನೇಲಿ ಏನಂತಾರೆ ಅಂದರೆ, ಎಷ್ಟು ದುಡಿದ್ರು ಬಿಡು ಅಷ್ಟೇ, ಬರೋದಿಲ್ಲ, ನಿಮ್ಮ ಲೀಡ್ರುಗಳೇ ಸರಿ ಇಲ್ಲ ಅಂತಾರೆ.
ನೋಡಿ. ಈಗ ನೆಕ್ಸ್ಟ್
ಆಟೋ ಡ್ರೈವರ್ ಹೇಳಿದಾನೆ, ಆಟೋ ಡ್ರೈವರ್ ಬಿಡಿ, ಅವ್ರು ವೆಜಿಟೇಬಲ್ ವೆಂಡರ್ ಹೇಳ್ತಾರೆ, ಮೇಡಮ್ ನಿಮ್ಮವರೇ ನಿಮ್ಗೆ ಸೋಲಿಸ್ತಾರೆ ಮೇಡಮ್, ಯಾಕೆ ಓಡಾಡ್ತೀರಾ ಬಿಸಿಲಲ್ಲಿ ಅಂತಾರೆ. ಅದಕ್ಕೇನು ಆನ್ಸರ್ ಮಾಡ್ತೀರಾ ಹೇಳಿ ನೀವು? ಈಗ ಇಲೆಕ್ಷನ್ ಆದಮೇಲೆ 8 ದಿನ ಅಂತೂ ಫುಲ್ ಆಟೋ ಡ್ರೈವರ್ಸ್ ಪ್ರಾಮಿಸ್ ಮಾಡಿ ಹೇಳ್ತೀರಿ, ಎಲ್ಲ ಆಟೋ ಡ್ರೈವರು ಹೇಳ್ತಾ ಇದ್ದಾರೆ ನಿಮ್ಮವರೇ ನಿಮ್ಗೆ ಸೋಲಿಸಿದ್ದಾರೆ, ನಾವು ಈ ಸಲ ಕೃಷ್ಣ ಬೈರೇಗೌಡರು ಸೋಲಿಸ್ಬೇಕು ಅಂತ ನಾವು BJPಗೆ ಹಾಕಿದ್ದು, ಬಟ್ ನಿಮ್ಮವರೇ ನಿಮ್ಗೆ ಸೋಲಿಸಿದ್ದಾರೆ ಅಂತ ಆಟೋ ಡ್ರೈವರ್ಗಳು ಹೇಳಿದ್ದಾರೆ.
ನೋಡಿ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಇವತ್ತು.
ಹಾಂ,
ಕಾರ್ಯಕರ್ತರಿಗೆ ಇವರು ಸಾಂತ್ವನ ಹೇಳಕ್ಕೆ ಇನ್ನೂ ಒಂದು ಸಭೆ ಆಗಿಲ್ಲ.
ಈಗ ಇವ್ರು ಹೇಳ್ತಾರೆ ಲಾಸ್ಟ್ ಮೂಮೆಂಟಲ್ಲಿ ಟಿಕೆಟ್ ಕೊಟ್ಟರು, ಲಾಸ್ಟ್ ಮೂಮೆಂಟಲ್ಲಿ ಕೊಟ್ಟಿದ್ದಾರೋ ಅದು ಅವರು ಸರಿ ಮಾಡ್ಕೋಬೇಕು. ಇವರು ಲಾಸ್ಟ್ ಮೂಮೆಂಟಲ್ಲಿ ಕೊಟ್ಟರೆ ಏನಾಯಿತು, ಲಾಸ್ಟ್ ಮೂಮೆಂಟಲ್ಲಿ ಕೊಟ್ಟರೆ ಅಂತ ಅದೇ ಎಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಕೊಟ್ಟರೆ ಏನಾಯ್ತಪ್ಪ, ನೀವು ಮೂವರು ಕೂತ್ಕೊಂಡು ಮಾತಾಡಬೇಕಲ್ಲ, ನಾವು ಒಬ್ಬರೇ ಹೆಂಗಾದ್ರೂ ಟಿಕೆಟ್ ಸಿಗೋದು, ನಾವು ಒಬ್ಬರೇ ಇಬ್ಬರು ಸೇರಿ ಮಾಡೋಣ, ಇನ್ನೊಂದು ಸಲ ನಿನಗೂ ನೆಕ್ಸ್ಟ್ ಚಾನ್ಸ್ ಸಿಗತ್ತೆ ಅಂತ ಒಬ್ರಿಗೊಬ್ರು ಕನ್ವಿನ್ಸ್ ಮಾಡ್ಬೋದು ತಾನೆ.
ಅಲ್ಲ, ಲಾಸ್ಟ್ ಮೂಮೆಂಟ್ ಅಂದರೆ ಇವ್ರು ಎಲ್ಲಿಗೆ ಹೋಗಿದ್ರು? ಫಸ್ಟ್ ಕೊಡೋಕೆ ಎಲ್ಲಿಗೆ ಹೋಗಿದ್ರು ಇವರು? ಹಾಂ,
ಕಾರ್ಯಕರ್ತರು ಗುಲಾಮರಕ್ಕಿಂತ ಕನಿಷ್ಠಾಗಿ ತಿಳ್ಕೊಂಡು ಇವ್ರ ಕೈಯಲ್ಲಿ ಒಂದು 4 ಪೇಪರ್ ಕೊಟ್ಟರೆ ಓಟ್ ಬರುತ್ತಾ ಹೇಳಿ ನೋಡೋಣ.
ನೋಡಿ ಎಂಥ ಒಂದು ಪರಿಸ್ಥಿತಿ ಬಂದು ಹೋಗಲಿ, ಒಂದು ಸಾಂತ್ವನ ಹೇಳಿ.
ಫಸ್ಟ್ ಒಂದು ವಾರ ಸಾಂತ್ವನ ಮಾಡೋಕ್ಕೆ ಹೋಯ್ತು ಅವ್ರದ್ದು.
ಹೌದು
ನೆಕ್ಸ್ಟ್ ವೀಕಲ್ಲಿ ಒಬ್ರಿಗೊಬ್ರು ಸೇರಲೇ ಇಲ್ಲ. ಎಲ್ಲಿ ಎಲ್ಲಿ ವಿನ್ ಮಾಡೋಕ್ಕೆ ಎಲ್ಲಿ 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 ಹೆಂಗೆ ಬರುತ್ತೆ ಅದು?
ನೋಡಿ, ಇವತ್ತು ನಮ್ಮ ಸಕಲೇಶ್ಪುರದಲ್ಲಿ ವಿನ್ ಆಗಿದೆ.
ಹಾಂ, ಸಕಲೇಶ್ಪುರ ಒಂದು ವಿನ್ ಆಯ್ತು ಚೆನ್ನಾಗಿ.
20 ವರ್ಷ ಆ ನತದೃಷ್ಟ ಪ್ಲೇಸ್ ಇತ್ತು. ಯಾಕೆ ಅಂದರೆ ಅಲ್ಲಿ BJP ಬಂದಿರಲಿಲ್ಲ.
ಓಕೆ, ಬಂದಿರಲಿಲ್ಲ, ಅದಕ್ಕೆ ಅದು ತುಂಬಾ ಶೈನಾಗಿ ಬಂದಿದೆ.
ಆದರೆ ಈ ಸಲ ಬಂದಿದೆ, ಇಲ್ಲಿ ಸರ್ಕಾರ ಇಲ್ಲ.
ಸರ್ಕಾರ ಇಲ್ಲ, ಅದೇ
ಯಾವಾಗ ಸರ್ಕಾರ ಇರುತ್ತೆ ಅಲ್ಲಿ ಅದು ಬರೋದಿಲ್ಲ.
ಬರೋದಿಲ್ಲ ಅದೇ.
ನೋಡಿ ಈ ಥರ ಸ್ಥಿತಿಲಿ ಅಲ್ಲಿ ಆ ಕ್ಷೇತ್ರ ಉದ್ಧಾರ ಆಗೋದು ಹೆಂಗೆ
ಅದಕ್ಕೆ ಈಗ ಮೇಲ್ನವರು ಏನು ಡಿಸಿಷನ್ ತೊಗೋಬೇಕು ಅಂದರೆ, ಫಸ್ಟ್ ಅವ್ರು ಎಲ್ಲರನ್ನೂ ಲೀಡರ್ಸನ್ನು ತೆಗೆದು ಚೇಂಜ್ ಮಾಡಿ ಅವ್ರ ಕುರ್ಚಿಗಳು ಬಿಸಾಕಿ ಮತ್ತೊಬ್ಬರನ್ನ ತಂದು ಕೂಡಿಸ್ಬೇಕಷ್ಟೇ. ಅವಾಗೇ ಆಗೋದು.
ಅಂದರೆ ಕಾರ್ಯಕರ್ತರು ಎಲ್ಲೂ ಹೋಗಲ್ಲ, ಕಾರ್ಯಕರ್ತರು ಇದ್ದೇ ಇರ್ತಾರೆ.
ನಿಜವಾದ ಕಾರ್ಯಕರ್ತರನ್ನ ತಂದು ಕೂಡಿಸ್ಬೇಕು. ಹೋಗಲ್ಲ, ಕಾರ್ಯಕರ್ತರ ಜೊತೆಗೇ ಇದ್ದಾರೆ, BJP ಜೊತೆನೇ ಇದ್ದಾರೆ, ಪಕ್ಷದ ಜೊತೆನೇ ಇದ್ದಾರೆ, ಪಾರ್ಟಿ ಜೊತೆನೇ ಇದ್ದಾರೆ ಅವ್ರು.
ಒಳ್ಳೆ ನಾಯಕನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ. ಅವನು ಬರ್ತಾನೆ.
ಹಾಂ,
ಕಾರ್ಯಕರ್ತ ಆಗೋದು ಹೆಂಗೆ ಅಂದರೆ ಪಕ್ಷದಿಂದ ಸಂಘಟನೆಯಿಂದ ಬರಬೇಕೆ ಹೊರತು ಸುಮ್ಮನೆ ಸೀಟ್ ಕೊಡೋದ್ರಿಂದ ಆಗಲ್ಲ.
ಆಗೋದಿಲ್ಲ.
ಈಗ ಇವರು
ನಾನು ಯಾರೇ ನಿಂತ್ರೂ ನಾವು ಪಕ್ಷಕ್ಕಾಗಿ ದುಡಿತೀವಿ ಅಂತ ಕಾರ್ಯಕರ್ತರು ಇದ್ದಾರೆ ಇನ್ನೂ, ಬಟ್ ಲೀಡರ್ಸ್ಗಳಿಲ್ಲ.
ಇದ್ದಾರೆ ಅಂದರೆ ಈಗ ಏನಾಗಿದೆ, ಕಾರ್ಯಕರ್ತರು ಯಾಕೆ ಎಲೆಕ್ಷನ್ ನಿಲ್ಲಕ್ಕಾಗ್ತಿಲ್ಲ ಅಂದರೆ ಅವ್ರ ಹತ್ರ ದುಡ್ಡಿಲ್ಲ.
ಹಾಂ, ದುಡ್ಡಿಲ್ಲ, ಹೌದು, ತಂದು ಹಾಕ್ತಾರೆ.
ಇವ್ರ ದುಡ್ಡು ಕೊಳ್ಳೆ ಹೊಡೆದು ಎಲ್ಲಿಂದೆಲ್ಲ ತಂದು ಹಾಕ್ತಾರೆ
ಅವ್ರಿಗೇನಿದೆ, ಎಲ್ಲಿಂದಲೂ ಎಲ್ಲಿಂದ 10 ಜನ್ಮ ಬಂದರೂ ಅವ್ರು ತಿಂದು ಕುಂತ್ಕೊಳೋಷ್ಟಿದೆ ಅವ್ರ ಹತ್ರ.
ಅಲ್ವಾ?
ಹಾಂ, ನಮ್ಮಂಥ ಕಾರ್ಯಕರ್ತರು ನಿಂತ್ಕೋತೀವಿ ಅಂದ್ರೆ ಸಾಧ್ಯ ಆಗತ್ತಾ?
ಅಂದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನ
ದುಡ್ಡಿರೋದಿಲ್ಲಲ್ವಾ?
ದುಡ್ಡಿರೋದಿಲ್ಲ, ಬೇಕಾಬಿಟ್ಟಿ ಖರ್ಚು ಅಲ್ಲ.
ಹಾಂ, ಮತ್ತೆ ಹಾಂ,
ನೀವು ನಿಲ್ತೀವಿ ಅಂದರೆ ಸಾಕು, ಆಗಲ್ಲ ಅಂದ್ಬಿಡ್ತಾರೆ.
ಆಗಲ್ಲ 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 ಅಂದ್ಬಿಡ್ತಾರೆ.
ಪ್ರಜಾಪ್ರಭುತ್ವ ಅಲ್ಲ ಇದು.
ಹೌದು, ಅದೇ ದುಡ್ಡಿದ್ದವ್ರಿಗೆ ಏನೇ ಹಾಕೋದು ದೊಡ್ಡಪ್ಪ ಅಂತಾರೆ.
ಈಗ ದುಡ್ಡಿದ್ದನು ಅವರ ಅಪ್ಪ ಯಾರೋ ಗೆದ್ದಿರ್ತಾನೆ, ಅವ್ರ ಮಗಗೆ ಅವಕಾಶ ಇರುತ್ತೆ ಅಲ್ವಾ?
ಹಾಂ, ಅದೇ ಅವರಿಂದನೇ ಬರೋದು, ಅವ್ರಿಗೆ ಕೊಡೋದು. ಹಾಂ, ಎಲ್ಲ ಕಡೆ ಹಾಗೆ ಆಗಿದೆ ನೋಡಿ.
ಎಲ್ಲ ಕಡೆ ಇನ್ನು ಗಲಾಟೆ ಮಾಡಿದ್ರೆ ಈಗ
ಇನ್ನೂ ಹಾಳು ಮಾಡೋಕ್ಕೆ ಬಂದಿದ್ದಾರೆ ಹೊರತಾಗಿ ಇವ್ರೇನು ಉದ್ಧಾರ ಮಾಡೋಕ್ಕಂತೂ ಯಾರಿಲ್ಲ.
ನೋಡಿ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ ಎಲೆಕ್ಷನ್ ನಿಂತ, ನಾ MP ಇದ್ದ, ನನಗೆ ಸೀಟ್ ಬೇಕು ಅಂತ ಗಲಾಟೆ ಮಾಡಿದ್ರೆ ಸೊಸೆಗೆ ಸೀಟ್ ಕೊಟ್ಟರು, ಹೋಯ್ತಲ್ಲ ಒಂದು ಸೀಟು.
ಸೊಸೆ ಕೊಟ್ಟರು, ಅದೇ ಹಾಗೆ ಆಗಿದೆ. ಅದೇ ಹೇಳಿದೆ ನಾನು, ಎಲ್ಲಿವರೆಗೆ ಜಾತಿ ಎಲ್ಲಿವರೆಗೆ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇರುತ್ತೋ ಪಕ್ಷ ಬೆಳೆಯೋಕ್ಕೆ ಸಾಧ್ಯ ಆಗೋದಿಲ್ಲ.
ಈಗ BJP ಬೆಳೆದಿರೋದು ಒಂದು ಐಡಿಯಾಲಜಿಲಿ.
ಐಡಿಯಾಲಜಿಯಿಂದ. ಆ ಐಡಿಯಾಲಜಿನ ಬಿಟ್ಟರೆ ಶ್ಯಾಮಪ್ರಕಾಶ್ ಅವರು ಎದಕ್ಕೆ ಕಟ್ಟಿದ್ರು, ಎದಕ್ಕೆ ಕಟ್ಟಿದ್ದಾರೆ ಅವರು ಹೋಗಂತ
ಇವತ್ತು BJP ಐಡಿಯಾಲಜಿ ಉಳಿಸ್ಕೊಂಡಲ್ಲೇ ಕೇವಲ ಭಾವನಾತ್ಮಕ ವಿಚಾರಗಳಿಗೆ ನಿಂತಿದೆ.
ನಿಂತಿದೆ.
ಈಗ ಭಾವನೆಗಳಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಇದು ಪಕ್ಷ ಬೆಳೀತದ ಇವತ್ತು?
ಆಗಲ್ಲ. ಎಲ್ಲ ಲೀಡರ್ಸ್ಗಳು ಹಿಂಗೆ ಮಾಡಿದರೆ
ನೋಡಿ, ಕೊನೆಯದಾಗಿ ನಿಮ್ಮ ಅಭಿಪ್ರಾಯ ಅಥವಾ ಕಾರ್ಯಕರ್ತರಿಗೆ ನೀವೇನಂತ ಹೇಳಕ್ ಬಯಸ್ತೀರ?
ಕಾರ್ಯಕರ್ತರೆಲ್ಲರೂ ಒಳ್ಳೆಯವರೇ ಇದ್ದಾರೆ. ಕಾರ್ಯಕರ್ತರ ಮಂಥನ ಬೇಡವೇ ಬೇಡ. ಏನು ಮಂಥನ ಆಗಬೇಕು? ಲೀಡರ್ಗಳದೇ ಮಂಥನ ಆಗಬೇಕೀಗ.
ಅಂದರೆ ಕಾರ್ಯಕರ್ತರ ಮಂತ್ರ ಅವಶ್ಯಕತೆನೇ ಇಲ್ಲ.
ಅವಶ್ಯಕ ನಿನ್ನೆ ಅದೇ ಹೇಳ್ತಾ ಇದ್ದೆ ನಾನು, ನೀವು ಕಾರ್ಯಕರ್ತರ ಮಂಥನ ಅಂತ ಯಾಕೆ ಬರ್ದಿದ್ದೀರಾ? ಕಾರ್ಯಕರ್ತರ ಮಂಥನ ಅಲ್ಲದ ಲೀಡರ್ ಮಂಥನ. ನೀವೇ ನೀವೇ ಅಸೆಸ್ ಮಾಡ್ಕೊಳ್ಳಿ. ನೀವು ಸ್ಟೇಜ್ ಮೇಲೆ ಕೂತ್ಕೊಳ್ಳೋಕೆ ಯೋಗ್ಯರಾ ಅಯೋಗ್ಯರಾ, ನಿಮ್ಮ ಸೀಟು ನಿಮ್ಗೆ ಕೊಟ್ಟಿರೋದು ನೀವು ಯೋಗ್ಯರಾ ಅಯೋಗ್ಯರಾ ಅಂತ ನೀವೇ ನೀವೇ ಅಸೆಸ್ ಮಾಡ್ಕೊಳ್ಳಿ ಅಂತ ನಿನ್ನೆ ನಾನು ಹೇಳೋಳಿದ್ದೆ. ನಂಗೆ ಒಂದೇ ನಿಮಿಷ ಗೊತ್ತು. ದೇಶದ್ರೋಹಿಕಿನ ಇನ್ನೇನು ರೀ ಇದು, ಇದಕ್ಕಿಂತ ಇನ್ನೇನು ಅನ್ಬೇಕು ಅವ್ರಿಗೆ?
ಹೌದು
ಪಕ್ಷದ್ರೋಹಿ ಮಾಡಿದ್ರಲ್ವ, ನಮ್ಮ ತಾಯಿ ಪಕ್ಷ ಅಂದರೆ ನಮ್ಮ ತಾಯಿ, ತಾಯಿ ದ್ರೋಹ ಮಾಡಿದ್ರೆ ದೇಶಕ್ಕಿಂತ ಹೆಚ್ಚನೇ ದ್ರೋಹ ಮಾಡ್ದಂಗಲ್ವಾ?
ನೋಡಿ, ನಿಮ್ಮ ಒಂದು ವಿಚಾರ, ನಿಮ್ಮ ಒಂದು ಎಲ್ಲ ಕುಟುಂಬದ ಸಹಕಾರದಿಂದ ನೀವು ಇಂಥ ಒಂದು ಕೆಲಸ ಮಾಡೋಕ್ಕಾಯ್ತು. ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಇದ್ದಾರೆ ಹೇಳಿ?
ನಮ್ಮ ಯಜಮಾನರು, ನಮ್ಮ ಮಗ ಡಾಕ್ಟ್ರ್ ಇದ್ದಾನೆ, ಮಗಳಿದ್ದಾಳೆ, ನಮ್ಮ ಅಕ್ಕ ತಂಗಿಯರಿದ್ದಾರೆ, ನಮ್ಮ ತಂದೆ ತಾಯಿ ಇದ್ದಾರೆ, ಎಲ್ಲ ಜಾಯಿಂಟ್ ಫ್ಯಾಮ್ಲಿ ನಮ್ಮದು.
ನಿಮ್ಮ ಮಗ ಇಲ್ಲಿ ಡಾಕ್ಟರ್ ಕೆಲಸ?
ರಾಮಯ್ಯದಲ್ಲಿ ಆರ್ಥೋಪೆಡಿಕ್ ಡಾಕ್ಟರ್ ಇದ್ದಾನೆ.
ಹೌದು.
ಮಗಳು ಇಂಜಿನಿಯರಿಂಗ್ ಮಾಡಿ USಗೆ ಹೋಗ್ತಾ ಇದ್ದಾಳೆ.
ಅಮ್ಮ ಯಾಕೆ ಇದೆಲ್ಲ ಮಾಡ್ತೀಯ ಅಂತ ಹೇಳಲ್ಲ ಮಗ?
ಅವ್ರು ಇದು ಮಾತಾಡಿದ ಮೇಲೆ, ಅಮ್ಮ ನೀವು ತುಂಬ ನಿಮ್ಮಲ್ಲೇ ತುಂಬ ಡೇಂಜರ್ ಇದ್ದಾರಮ್ಮ, ನಿನಗೆ ಏನಾದರೂ ಮಾಡಿ ಇಡಾರು, ಯಾಕೆ ಮಾತಾಡ್ತೀಯಾ ಅಂತ ಭಯಪಟ್ಲು ಅವಳು.
ಹಾಂ, ಅಂದರೆ ನೋಡಿ ಎಂಥ ಪರಿಸ್ಥಿತಿ
ದೇಶಕ್ಕೆ ನಾನೇನು ನಮ್ಮ ಮನೆಯಲ್ಲಿನೂ ಅದೇ ಪರಿಸ್ಥಿತಿ, ಹಂಗೆ ಬೈತಾರಲ್ಲ, ಭಯ ಪಡ್ತಾರಲ್ವ, ಅದಕ್ಕೆ ನಾನು ಅದೇ ಎಂತಿಂಥವ್ರೋ ದೇಶಕ್ಕಾಗಿ ಇದು ಮಾಡಿದ್ದಾರೆ ಬಿಡಮ್ಮ, ಯಾಕೆ ಅನಿಸ್ತೀಯ ಅಂದೆ.
ಅಲ್ವಾ, ದೇಶಕ್ಕಾಗಿ ಒಂದು.
ಹಾಂ, ಎಷ್ಟಿಂಥವ್ರೋ ಮಾಡಿದ್ದಾರೆ.
ಹಾಂ,
ಮೋದಿ ಮುಂದೆ ನಾವು ಒಂದು ತೃಣನೂ ಆಗಲ್ಲ. ಅವ್ರು ಎಷ್ಟು ಡೇ 18 ತಾಸು ಕೆಲಸ ಮಾಡಿ ಬರ್ತಾರಂದರೆ it's very miracle. ಅವ್ರು ವಿವೇಕಾನಂದರ ಭಕ್ತ, ಅವ್ರು ರೀಬರ್ತ್ ಆಫ್ ವಿವೇಕಾನಂದ ಅಂತ ನನ್ನ ಮನಸ್ಸಿನಲ್ಲಿದೆ, ದೇಶಕ್ಕಾಗಿ ಮಾಡೋಣ ಅಂತ.
ಹೌದು, ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಪಕ್ಷದಲ್ಲಿ ನಿಮ್ಮಂಥ ಕಾರ್ಯಕರ್ತರು ಬೇಕು. ಇಂಥ ಕಾರ್ಯಕರ್ತರಿಗೆ ಆ ನಾಯಕರು ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕು.
ನನಗಿಂತ ಚೆನ್ನಾಗಿರೋ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮುಂದೆ ತರಲ್ಲ ಇವರು. ಏನಿದ್ರು ದುಡ್ಡಿದ್ದವರು ಜಾತಿಯವ್ರು ಮಾತ್ರ ಮೇಲೆ ತರ್ತಾರೆ. ಅದೇ ಕೊರತೆ ಆಗಿರೋದು, ಅದೇ ಕೊರತೆ ಆಗಿರೋದು.
ಅದನ್ನು ಮೊದಲು ಬಿಡಬೇಕು. ಆ ಐಡಿಯಾಲಜಿಗಳನ್ನು ಕೆಲಸ ಮಾಡಿ
ಐಡಿಯಾಲಜಿ ಯಾವ್ದ್ರಿಂದ ಬಂದಿದೀವಿ ಅದನ್ನ ಮಾಡಕ್ಕೆ ಬಿಡಬೇಕು ಇವರು ಅಷ್ಟೇ.
ಬಿಡಬೇಕು.
ಲೀಡ್ರುಗಳು ಬಿಡಬೇಕು,
ಅಲ್ಲ, ಇವಾಗ ಆಪರೇಷನ್ ಕಮಲ ಮಾಡಿರೋದ್ರಿಂದಲೇ ಇವತ್ತು ಕರ್ನಾಟಕ ಈ ಸ್ಥಿತಿಗೆ ಬಂತು. ಅವತ್ತು ಮಾಡಲಿಲ್ಲ ಅಂದರೆ ಇವತ್ತು ಮೆಜಾರಿಟಿ
ಬಿಟ್ಬಿಡ್ಬೇಕಾಗಿತ್ತು. ಅವರೇ ಮಾಡಿ ನಮ್ಗೆ ಆರಾಮಾಗಿ ಮೆಜಾರಿಟಿ ಬರ್ತಾಯಿತ್ತು, ಆರಾಮಾಗಿ ಮೆಜಾರಿಟಿ ಬರ್ತಾಯಿತ್ತು, ಆರಾಮಾಗಿ ಮೆಜಾರಿಟಿ ಬರ್ತಾಯಿತ್ತು.
ಅಲ್ವಾ. ಈಗ ಕೋವಿಡ್ಡು ಇಂಥವೆಲ್ಲ ಸಂಕಷ್ಟದಲ್ಲಿ ಕೆಲಸ ಮಾಡಿ
ತುಂಬ ನನಗೆ ಅವತ್ತಿಂದ ನೋವಿದೆ ಅದು ಮಾಡಬಾರ್ದಾಗಿತ್ತು ಅಂತ.
ಅವರೆಲ್ಲ ಲೂಟಿ ಹೊಡೆದು ಹೆಂಗೆ ಬೇಕು ಹಂಗೆ ಕೆಲಸ ಮಾಡಿ ಕಾರ್ಯಕರ್ತರು
ಹಾಂ, ಅದೆಲ್ಲ ಅವತ್ತಿಂದ ನಾನು ನಿಜವಾಗ್ಲೂ ಮನಸ್ಸಿಂದ ಅಂತಿದ್ದೆ, ಇವತ್ತು ಬಿಟ್ಬಿಟ್ಟಿದ್ರೆ ನೆಕ್ಸ್ಟ್ ಟೈಮ್ ನಮ್ಗೆ BJP ಚೆನ್ನಾಗಿ ಬಂದಿರೋದು ಅಂತ.
ನೋಡಿ, ಅವ್ರಿಗೇನು 25 ಸೀಟ್ ಬೇಕು ತಂದುಕೊಟ್ರು.
ಹಾಂ,
ಆದರೆ 25 ಸೀಟ್ ತಂದು ಕೊಟ್ಟಿದ್ದಕ್ಕೆ ಇವತ್ತು ಎಂಥ ಪರಿಸ್ಥಿತಿ ಕರ್ನಾಟಕ ಬಂತು.
ತುಂಬಾ ಬೇಜಾರಾಗಿದೆ ಮನಸ್ಸಿನಲ್ಲಂತೂ. ತುಂಬ ಡೇ ಆ್ಯಂಡ್ ನೈಟ್ ನಾನಂತೂ ನಿಜವಾಗ್ಲೂ ನಮ್ಮ ಮನೇಲಿ ನಾನೇ ಅಲ್ಲ, ನಮ್ಮ ಮನೇಲಿ ಯಾರೂ ನಿದ್ದೆ ಮಾಡ್ತಾಯಿಲ್ಲ, ಅಷ್ಟು ನೋವಾಗಿದೆ. ಇಷ್ಟು ಹೀನಾಯವಾಗಿ ನಾವು ಸೋಲಕ್ಕೆ ಕಾರಣಗಳನ್ನು ಹುಡುಕಾಡ್ತಾನೆ ಇದ್ದೀವಿ. ಕಾರಣಗಳು ಎಂಡ್ ಆಫ್ the day ಎಲ್ಲಿಗೆ ಬರುತ್ತೆ? ಲೀಡರ್ಗಳ ಮೇಲೆ ಬರ್ತಾಯಿದೆ.
ನೋಡಿ, ಇಷ್ಟೊಂದು ವಿಚಾರಗಳು
ಫ್ರೀ ಬೀಸು ಒಂದು ಪಾಯಿಂಟ್ ಆಗಿರ್ಬೋದು ಅಷ್ಟೇ, ಬಿಟ್ಟರೆ ಲೀಡರ್ಗಳು ವರ್ಕ್ ಮಾಡಿದರೆ, ಮೋದಿಯವ್ರದ್ದು ಮಾಡಿದ ಲಿಸ್ಟ್ ತೊಗೊಂಡೋಗಿದ್ರೆ ಯಾವ ಫ್ರೀ ಬೀಸು ಅದ್ರ ಮುಂದ್ಗಡೆ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ, ನಿಲ್ತಾನೆ ಇರಲಿಲ್ಲ ಅದು.
ಗೆಲ್ತಾ ಇತ್ತು ಪಾರ್ಟಿ 100.
ಹೌದು ಅಲ್ಲ, ಫ್ರೀ ಬೀಸು ಅದ್ರ ಮುಂದೆ ನಿಲ್ತಾ ಇರಲಿಲ್ಲ. ನಮ್ಮದು ಏನಾದರೂ ನಮ್ಮದು ಪ್ರೋಗ್ರಾಮ್ಸ್ಗಳು ತೊಗೊಂಡೋಗಿದ್ರೆ ಫ್ರೀ ಬೀಸ್ ಯಾವ ಲೆಕ್ಕಕ್ಕೂ ಬರ್ತಿರ್ಲಿಲ್ಲ.
ಅಂದರೆ ಈ ನಾಯಕರಿಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ಅಂತೇಳಿ.
ಹಾಂ, ಮಾಡಿಲ್ಲ ಇವರು, ಮನೆ ಮನೆಗೆ ರೀಚೇ ಮಾಡಿಲ್ಲ ಇವರು.
ಹೌದು ಮೇಡಮ್,
ಮನೆ ಮನೆಗೆ ರೀಚ್ ಆಗಲಿಲ್ಲ ಅಂದರೆ ಹೆಂಗೆ ರೀ ಜನರಿಗೆ ಹೆಂಗೆ ತಿಳಿಯುತ್ತೆ ಹೇಳಿ ನೋಡೋಣ. ನಾನು ಒಂದು ನಮ್ಮ ಊರಲ್ಲಿ ಹೋದಾಗ ನಮ್ಮ ಮನೆ ಕೆಲಸ ಮಾಡೋರಿಗೆ ಕರೆದು ಕೇಳಿದೆ, ಇದು BJP last time ಮೋದಿಯವ್ರ ಇಲೆಕ್ಷನ್ ಬಂದಾಗ ಕೇಳಿದೆ, ಮೊನ್ನೆ ಯಾರಿಗೆ ಓಟ್ ಹಾಕ್ತೇನೋ, ದೊಡ್ಡ ಇಲೆಕ್ಷನ ಚಿಕ್ಕ ಇಲೆಕ್ಷನ ಅಂತ ಕೇಳಿದೆ. ದೊಡ್ಡ ಇಲೆಕ್ಷನ್ ಅಂದರೆ ಅವ್ರಿಗೆ ಮೇಲಿಂದ ಅಂತಾರೆ, ದೊಡ್ಡ ಇಲೆಕ್ಷನನ್ನು ಆಯಪ್ಪಗೆ ಹಾಕೋದು, ನಮಗೆ ಬಾತ್ರೂಮ್ ಸಂಡಾಸ್ ಕಟ್ಟಿಸ್ಕೊಟ್ಟಿದ್ದಾನೆ, ನಮಗೆ ಗ್ಯಾಸ್ ಕೊಟ್ಟಿದ್ದಾನೆ, ಅದು ರೀಚ್ ಆಗಿತ್ತು ಅದು ಜನರಿಗೆ.
ಹೌದು.
ಆ ಟೈಪ್ ಜಿಗ್ಜಿನೇ ನಿಂತಾರ್ದು ಗೊತ್ತಿಲ್ಲ, ಮತ್ತು ಇಲ್ಲಿ ಯಾರು ನಿಂತಿದ್ದಾರ ನನಗೆ ಗೊತ್ತಿಲ್ಲಮ್ಮ, ನನಗೆ ಅವಂಗೆ ಹಾಕೋದು ಅಂತ ಆ ಟೈಪ್ ಲೆವೆಲ್ಗೆ ಇವ್ರು ಯಾಕೆ ತೊಗೊಂಡು ಹೋಗಲಿಲ್ಲ ಹೇಳಿ ನೋಡೋಣ.
ಅಂದರೆ ಎಲ್ಲರಿಗೂ ಒಂದು ಮೋದಿ ಮುಖ ತೋರಿಸಿ ಇವರೆಲ್ಲ ಮೋಸ ಮಾಡಿದ್ರು ಅಲ್ವಾ?
ಕರ್ನಾಟಕದಲ್ಲಿ ಎಷ್ಟು ಡೆವಲಪ್ ಆಗಿತ್ತು, ಮೋಸ ಮಾಡಿದ್ರು ಅಷ್ಟೇ. ಮೋದಿ ಮಾಡಿದ್ದಾದ್ರೆ ಹೇಳ್ಬೇಕಲ್ರಿ, ಅದನ್ನೇ ಹೇಳಿಲ್ಲಲ್ಲ ಇವರು.
ಯಾಕಂದ್ರೆ ಇವ್ರಿಗೆ ಹೇಳಕ್ಕೆ ಕ್ವಾಲಿಟಿ ಇರಬೇಕಲ್ಲ,
ನಮಗೆ ಇಷ್ಟೊಂದು ರೋಡ್ ಬಂದಿದೆ, ಇಷ್ಟು ರೋಡ್ ಹಿಂಗಿತ್ತು, ಇಷ್ಟು ಗ್ಯಾಸ್ ಹಿಂಗಿತ್ತು, ಮೊದಲು ಹಿಂಗಿತ್ತು, ಹಿಂಗೆ ಹಾಂ, ಇವ್ರು ಹೇಳದೇ ಇದ್ರೆ ಹೆಂಗಾಗತ್ತೆ ಹೇಳಿ ನೋಡೋಣ.
ಹೇಳಕ್ಕೆ ಇವ್ರಿಗೆ ಕ್ವಾಲಿಟಿ ಇರಬೇಕಲ್ಲ ಹೇಳೋ. ಅದರಿಂದ ಒಟ್ಟಲ್ಲಿ
50% ಓಟ್ ಅಂತ ಅವ್ರದ್ದು ಗ್ಯಾರಂಟಿ ಇರುತ್ತಾ?
ಹೌದು,
ಇನ್ನು 50%ಅಲ್ಲೇ ನಾವು ಬಡ್ದಾಡ್ಬೇಕಲ್ಲ.
ಅದರಲ್ಲೂ ಹಾಳು ಮಾಡೋ ಅಂಥ ಕೆಪಾಸಿಟಿ ಇದೆ.
ಹಾಂ, ಇನ್ನು ಕಾಶ್ಮೀರ ಇವ್ರ ಮನೆಯವ್ರಿಗೆ ಬರೋವರೆಗೂ ಇವ್ರು ಹೀಗೆ ನಿದ್ದೆ ಮಾಡ್ತಾ ಇರ್ತಾರೆ ಅಷ್ಟೇ. ಇವ್ರ ಮನೆಗೆ ಬರ್ಬೇಕು ಲೀಡ್ರು, ಅಷ್ಟೊತ್ತಿಗೆ ಇವ್ರು ಹೋಗೇ ಬಿಟ್ಟಿರ್ತಾರಲ್ಲ ಮೇಲೆ ಶಿವನ ಹತ್ರ. ಬ್ಯಾಟ್ರನ್ಪುರದಲ್ಲಿ ಹತ್ರ ಹತ್ರ ಬರ್ತಾ ಇದ್ದಾರೆ ಅವರು, ಅವ್ರದ್ದು ಆಜಾನ್ಗಳು ಕೇಳ್ತಾನೆ ಇದೆ ಅಂದ್ರೆ ನೀವು ಲೀಡ್ರುಗಳು ನಿದ್ದೆನೇ ಮಾಡ್ತಾ ಇದ್ದೀರಂದರೆ ನಿದ್ದೆನೇ ಮಾಡ್ತಾ ಇದ್ದೀರಿ ಹೆಂಗಾಗತ್ತೇಳಿ. ಮನೆ ಒಂದು ಮೂರು ಬಾಗಿಲು ಆದರೆ ಅದು ಯಾವತ್ತೂ ಯಾವುದೂ ಸಂಘಟನೆಗಳಲ್ಲಿ ಮುಷ್ಟಿ ಬರೋಕ್ಕೆ ಸಾಧ್ಯನೇ ಇಲ್ಲ.
ಒಟ್ಟಿನಲ್ಲಿ ನಮ್ಮ prajanudi ವತಿಗೆ ನೀವು ಇಷ್ಟೊತ್ತು ಎಲ್ಲ ಒಂದು ಸಂಘಟನೆ ಇರ್ಬೋದು, ಕಾರ್ಯಕರ್ತರ ಪರಿಸ್ಥಿತಿ ವಿಚಾರಗಳನ್ನ ತುಂಬ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರ.
ನಾ ಎಲ್ಲ ಕಾರ್ಯಕರ್ತರಿಗೂ ಹೇಳ್ತೀನಿ.
ವಿಶಾಲಾಕ್ಷಿ ಮೇಡಮ್, ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಕಾರ್ಯಕರ್ತರಿಗೆ ಒಳ್ಳೆಯದಾಗಲಿ ಅಂತ ನಮ್ಮ prajanudi ವತಿಯಿಂದ ಧನ್ಯವಾದಗಳು.
ಧನ್ಯವಾದ, ನಮಸ್ತೆ.